ಕೊಡ್ತಾ ಹೋಗ್ತೀನಿ, ಸಾಧ್ಯವಾದಷ್ಟು ಮಟ್ಟಿಗೆ ಪೋಲನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಕ್ವಿಕ್ ಆನ್ಸರ್ ಮಾಡ್ತಾ ಹೋಗಿ. ಎಸ್, ಇಲ್ಲಿ ಒಂದಿಷ್ಟು ಅಕ್ಷರಗಳು ಪ್ರಾರಂಭಿಸುವಂತ ಒಂದು ಏನು ಲೈಕ್ ಜನಿಸುವಂತಹ ಒಂದು ಸ್ಥಾನ ಇರುತ್ತೆ, ಅವುಗಳ ಮೇಲೆ ಒಂದಿಷ್ಟು ಪ್ರಶ್ನೆ ಆಗಿದೆ ಪ್ರಶ್ನೆ ಆಗಿದೆ ಕ್ವಿಕ್ ಆನ್ಸರ್ ಮಾಡ್ತಾ ಹೋಗಿ. ವೆರಿ ಗುಡ್. ನೋಡಿ, ಅನೇಕ ಜನ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಪೋಲು ಕೂಡ ಕೊಟ್ಟಿದ್ದೀನಿ, ಸಾಧ್ಯವಾದಷ್ಟು ಮಟ್ಟಿಗೆ ಪೋಲನ್ನು ಯೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ನೋಡೋಣ ಒಂದು ರೀತಿಯಾಗಿ ಯಾವ ರೀತಿ ಬರ್ತಾರೆ ಅನ್ನೋದು ನೋಡ್ತಾ ಹೋಗ್ತೀನಿ. ಸ್ವಲ್ಪ ಪೋಲನ್ನ ಯೂಸ್ ಮಾಡ್ತಾ ಹೋಗಿ. ಎಸ್, ನೋಡಿ ಯಾವುದು ಅನೇಕ ಜನ ಡಿ ಸರ್ ಡಿ ಸರ್ ಅಂತ ಹೇಳ್ತೀರಾ, ಅನೇಕ ಜನ ಡಿ ಅಂತ ಹೇಳ್ತೀರಾ. Very good very good very good. ನೋಡಿ, ಇಲ್ಲಿ ಪ್ರಮುಖವಾಗಿ ನಮಗೆ ಗೊತ್ತೇ ಇದೆ, ಇಲ್ಲಿ ಅಕ್ಷರಗಳ ಉತ್ಪತ್ತಿ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಪ್ರಮುಖವಾಗಿ ನಮಗೆಲ್ಲ ಗೊತ್ತಿದೆ ಕಂಠ್ಯ. ಕಂಠ್ಯ ಅಂದ್ರೆ ಕಂಠದಿಂದ, ಗಂಟಲು ಇದರ ಸಹಾಯದಿಂದ ಬರುವಂತದ್ದು. ಸೊ ಕಂಠದಲ್ಲಿ ಹುಟ್ಟುವಂತ ಅಕ್ಷರಗಳಿಗೆ ನಾವು ಕಂಠ್ಯ ಅಂತ ಕರಿತೀವಿ. ಇಲ್ಲಿ ಅಕ್ಷರಗಳನ್ನ ಕೂಡ ಕೊಟ್ಟಿದ್ದೀನಿ ನಿಮಗೆ ಈಸಿ ಆಗಲಿ, ಕ್ವಿಕ್ ರಿವಿಷನ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಬರೆಯೋದನ್ನ ತುಂಬಾ ಮ್ಯಾಕ್ಸಿಮಮ್ ತಪ್ಪಿಸಿ ಈ ತರ ಒಂದಿಷ್ಟು ತಂದಿದ್ದೀನಿ. ಎಲ್ಲವೂ ಕೂಡ ನಿಮಗೆ ಅನುಕೂಲ ಆಗುತ್ತೆ ಸ್ಲೈಡ್ ಅಲ್ಲಿ. ಸೊ ಇಲ್ಲಿ ಪ್ರಮುಖವಾಗಿ ನೋಡ್ಕೊಬೋದು ನಾವು ಇಲ್ಲಿ ಏನು ಸ್ವರಗಳಲ್ಲಿ ಬರುವಂತದ್ದು ನಮಗೆ ಪ್ರಮುಖವಾಗಿ ಅ ಆಗಿರಲಿ, ಹಾಗೆ ಕಾವರ್ಗಗಳಾಗಿರಲಿ, ಪ್ರಮುಖವಾಗಿ ವಿಸರ್ಗ. ಪ್ರಮುಖವಾಗಿ ವಿಸರ್ಗ ಅನೇಕ ಬಾರಿ ಕೇಳ್ತಾರೆ. ವಿಸರ್ಗ ಎಲ್ಲಿಂದ ಯಾವ ಒಂದು ಭಾಗದಿಂದ ಉತ್ಪತ್ತಿ ಆಗುತ್ತೆ ಅಂತ. ಸೊ ವಿಸರ್ಗ ತಮಗೆಲ್ಲ ಗೊತ್ತೇ, ಅನುಸ್ವರ ಮತ್ತೆ ವಿಸರ್ಗ. ಯಾಕೆಂದ್ರೆ ಮತ್ತೆ ನಾನು ವರ್ಣಮಾಲೆಗಳ ಬಗ್ಗೆ ಹೋಗೋದಿಲ್ಲ, ಯಾಕೆಂದ್ರೆ ನಿಮಗೆ ಕಂಪ್ಲೀಟ್ಲಿ ವರ್ಣಮಾಲೆಗಳ ಬಗ್ಗೆ ಎಷ್ಟು ವರ್ಣಮಾಲೆ ಇದಾವೆ, ಏನ್ ಕತೆ, ಎಷ್ಟು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಪ್ರತಿಯೊಂದು ಕೂಡ ಹೇಳಿದ್ದೇನೆ, ಹೌದಾ? ಸಾಕಾರಣಕ್ಕೋಸ್ಕರ ತಮಗೆಲ್ಲ ಗೊತ್ತಿದೆ ವಿಸರ್ಗ, ಅನುಸ್ವರ ಮತ್ತು ವಿಸರ್ಗ ಬರ್ತವೆ. ಸೊ ಇಲ್ಲಿ ವಿಸರ್ಗ ಅನ್ನೋದು ಪ್ರಮುಖವಾಗಿ ಎಲ್ಲಿ ಬರುತ್ತೆ ಅಂದ್ರೆ ಕಂಠದಿಂದ. ಹಾಗೆ ತಾಲವ್ಯ, ಇದು ಒಂದು ತಾಲುವಿನ ದವಡೆ ಅಥವಾ ದವಡೆ ಸಹಾಯದಿಂದ ಬರ್ತದ್ದು. ಇಲ್ಲಿ ಪ್ರಮುಖವಾಗಿ ಅಕ್ಷರಗಳನ್ನ ಕೂಡ ಕೊಟ್ಟಿದ್ದೇನೆ. ಸೊ ಇಲ್ಲಿ ಚಾವರ್ಗ ಆಗಿರಲಿ, ಅದೇ ರೀತಿ ಎ ಆಗಿರಲಿ, ಇವೆಲ್ಲ ಬರ್ತಾ ಹೋಗುತ್ತೆ. ಹಾಗೆ ನೆಕ್ಸ್ಟ್ ಬರ್ತದ್ದು ಪ್ರಮುಖವಾಗಿ ಬರ್ತದ್ದು ಮಾರ್ದುನ್ಯ. ಮಾರ್ದುನ್ಯ ಅಂದ್ರೆ ನೇಲ ಒಂದು ನಾಲಿಗೆಯ ಒಂದು ಮೇಲ್ಭಾಗದಲ್ಲಿ, ಮೇಲ್ಭಾಗಕ್ಕೆ ನಾವು ಮಾರ್ದುನ್ಯ ಅಂತ ಕರಿತೀವಿ. ಅಲ್ಲಿ ಟಾವರ್ಗಗಳು ಬರ್ತವೆ. ಆಗ ದಂತ್ಯ ಅಂದ್ರೆ ಹಲ್ಲುಗಳ ಸಹಾಯದಿಂದ ಬರ್ತದ್ದು ದಂತ್ಯ ಅಂತೀವಿ, ಇಲ್ಲಿ ಟಾವರ್ಗ. ಹಾಗೆ ಓಷ್ಟಕ್ಕೆ ಸಂಬಂಧಪಟ್ಟಂತೆ ತುಟಿ, ಇವೆಲ್ಲವೂ ಕೂಡ ಪಾವರ್ಗ. ನೋಡಿ, ಪ ಪ ಇಲ್ಲಿ ತುಟಿ ಸಹಾಯ ಆಗ್ತಾ ಇದೆ. ತ ತ ನೋಡಿ ನಮ್ಮ ಹಲ್ಲುಗಳಿಗೆ ಹೊಡಿತಾ ಇದೆ. ದಂತ್ಯ ಹೇಳ್ಬೇಕಾದ್ರೆ ಹಲ್ಲುಗಳಿಗೆ ಒಂದಿಷ್ಟು ಅಲ್ಲಿ ನಮಗೆ ಸ್ಪರ್ಶ ಆಗ್ತಾ ಇದೆ. ಹಾಗೆ ಕಂಠ ತಾಲು ಅಂತ ನೋಡ್ತೀವಿ. ಇಲ್ಲಿ ಬರುವಂತದ್ದು ಅನೇಕ ಬಾರಿ ಕೇಳಿದ್ದಾರೆ. ಈಗ ಕಂಠ ಅಂತ ನಮಗೆ ಗೊತ್ತಾಯ್ತು, ತಾಲವ್ಯ ಅಂತ ಕೂಡ ಗೊತ್ತಾಯ್ತು. ಅಂದ್ರೆ ಇಲ್ಲಿ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ ಕಂಠ ಮತ್ತು ತಾಲು, ದವಡೆ ದವಡೆ ಮತ್ತೆ ಕಂಠದಿಂದ ಎರಡು ಒಂದು ಸಹಾಯದಿಂದ ಬರುವಂತದ್ದು A A I, very very important. ಇದನ್ನ ಲಾಸ್ಟ್ ಟೈಮ್ ಪ್ರಶ್ನೆ ಆಗಿತ್ತು. ಕಂಠೋಷ್ಟ್ಯ, ಕಂಠೋಷ್ಟ್ಯ ಕೂಡ ಪ್ರಮುಖವಾಗಿದೆ. ಇಲ್ಲಿ ಕಂಠ ಮತ್ತೆ ತುಟಿಯ ಸಹಾಯದಿಂದ ಬರುವಂತದ್ದು ಓ ಓ ಔ ಇವು ಬರುತ್ತೆ. ಹಾಗೆ ದಂತೋಷ್ಟ್ಯದಿಂದ ವಾ ವಾ ಬರುತ್ತೆ. ಹಾಗೆ ಕಂಠನಾಸಿಕ ವೆರಿ ವೆರಿ ಇಂಪಾರ್ಟೆಂಟ್, ಅನುಸ್ವರ. ಅನುಸ್ವರ ಅನ್ನೋದು ಎಲ್ಲಿ ಬರುತ್ತೆ? ಕಂಠ ನಾಸಿಕದಲ್ಲಿ ಬರುತ್ತೆ. ವಿಸರ್ಗ ಅನ್ನೋದು ಕಂಠ್ಯದಲ್ಲಿ ಬರುತ್ತೆ. ಅನೇಕ ಬಾರಿ ಕೇಳಿದ್ದಾರೆ. ಇನ್ನು ನಾಸಿಕೋಷ್ಠ್ಯ ತಮಗೆಲ್ಲ ಗೊತ್ತೇ ಇದೆ. ಇಲ್ಲಿ ನ್ಯಾ ನ ನಾಮ ನೋಡ್ತೀವಿ, ಓಕೆನಾ? ಇಷ್ಟು ಇವುಗಳಿಗೆ ಸಂಬಂಧಪಟ್ಟಂತೆ. ಇದನ್ನು ಹೊರತುಪಡಿಸಿದ್ರೆ ಇವುಗಳಲ್ಲಿ ಮ್ಯಾಕ್ಸಿಮಮ್ ಪ್ರಶ್ನೆನ ಕೇಳಿದ್ದಾರೆ, ಪ್ರಶ್ನೆಯನ್ನ ಇದರಲ್ಲಿ ಕೇಳಿದ್ದಾರೆ. ಸೊ ನನ್ನ ಪ್ರಕಾರ ಎಲ್ಲರೂ ಕೂಡ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಕ್ಲಿಯರ್ ಆಯ್ತಾ? ಕ್ಲಿಯರ್ ಆಯ್ತಲ್ಲ? ಕ್ಲಿಯರ್ ಆಯ್ತಲ್ಲ? ಸೊ ಆಯ್ಕೆ ಆಯ್ಕೆ four is the right answer. ಎಲ್ಲರೂ ಕೊಟ್ಟಿದ್ರಾ? ಸುಮಾರು ಜನ ಯಾವ್ದು ಕೋಟಿಂಗ್ ಮಾಡಿದ್ರಾ? Maximum fifty nine percent fifty nine percent ಯಾವ್ದು ಕೋಟ್ ಮಾಡಿದ್ರಾ? ಕಂಠೋಷ್ಟ್ಯ, ಕಂಠೋಷ್ಟ್ಯ. ವೆರಿ ಗುಡ್. ವೋಟಿಂಗ್ ಮಾಡಿದ್ರಲ್ಲಿ ಫಿಫ್ಟಿ ನೈನ್ ಪರ್ಸೆಂಟ್ ಮಾಡಿದ್ರ ಉತ್ತರವನ್ನು ಸರಿಯಾಗಿ ಕೊಟ್ಟಿದ್ದಾರೆ, ಫಿಫ್ಟಿ ನೈನ್ ಪರ್ಸೆಂಟ್. ಓಕೆನಾ? ಈ ಕ್ಲಿಯರ್ ಆಯ್ತಲ್ಲ? ವರ್ಣಮಾಲೆಗಳು ಬೇಡ ಬೇಕಾಗಿಲ್ಲ. ನಲವತ್ತೊಂಬತ್ತು ವರ್ಣಮಾಲೆಗಳು ಕೇಶಿರಾಜನ ಪ್ರಕಾರವಾಗಿ ನಲವತ್ತೇಳು. ಓಕೆನಾ? ಕ್ವಿಕ್ ರಿವಿಷನ್. ಹಾಗೆ ಐವತ್ತೆರಡು ಎರಡನೇ ನಾಗವರ್ಮನ ಪ್ರಕಾರವಾಗಿ ಇದೆಲ್ಲ ಗೊತ್ತಿದೆ. ಸೊ ಪ್ರಮುಖವಾಗಿ ಸ್ವರಗಳು ಹದಿಮೂರು, ಅದರಲ್ಲಿ ಹ್ರಸ್ವಸ್ವರ ಆರು, ದೀರ್ಘ ಸ್ವರ ಏಳು, ಹಾಗೆ ವ್ಯಂಜನಗಳು ಮೂವತ್ನಾಲ್ಕು, ಅದರಲ್ಲಿ ವರ್ಗೀಯ ವ್ಯಂಜನಗಳು ಸಂಬಂಧಪಟ್ಟಂತೆ ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು, ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು ಅಲ್ವಾ, ಅನುನಾಸಿಕಗಳು ಐದು. ಅದು ಬಿಟ್ರೆ ಯೋಗವಾಹಗಳು ಅನುಸ್ವರ ಮತ್ತೆ ವಿಸರ್ಗ. ಮತ್ತೊಂದೇ ಪ್ರಶ್ನೆ ಕೇಳ್ತಾರೆ ಅಂದ್ರೆ ಲೈಕ್ ನಿಮಗೆ ಈ ಒಂದು ಸಂಧ್ಯಕ್ಷರಗಳು ಕೇಳ್ತಾರೆ. ಸೊ I ಮತ್ತೆ ಔ, ಐ ಮತ್ತೆ ಔ ಸಂಧ್ಯಕ್ಷರಗಳಾಗಿದೆ. ಕೇಶಿರಾಜನ ಪ್ರಕಾರವಾಗಿ ನಾಲ್ಕು ಸಂಧ್ಯಕ್ಷರಗಳನ್ನ ನೋಡ್ತೀವಿ. ಅಲ್ಲಿ ಪ್ರಮುಖವಾಗಿ ಎ ಐ ಓ ಔ, ಹೌದಾ? ಇಷ್ಟು. ಸೊ ವರ್ಣಮಾಲೆಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಇವುಗಳಿಗೆ ಸಂಬಂಧಪಟ್ಟಂತೆ ಅಲ್ಪ ಪ್ರಾಣ ಮಹಾಪ್ರಾಣ ನೋಡಿ ನಮಗೆಲ್ಲ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವಂತಹ ಏನು ಪ್ಲುತಸ್ವರ ಬರುತ್ತಲ್ಲ, ಅದ್ರ ಬೇಸ್ಡ್ ಕೂಡ ಪ್ರಶ್ನೆ ಆಗಿತ್ತು ಲಾಸ್ಟ್ ಟೈಮ್. ಕೊಕ್ಕೊಕ್ಕೋ ಅಂತ ಕೊಟ್ಬಿಟ್ಟು ಇದು ಯಾವ ರೀತಿ ಅಂತ ಸಂಬಂಧಪಟ್ಟಿದೆ, ಅನುಸ್ವರನ ವಿಸರ್ಗನ ಅಥವಾ ಪ್ಲುತಸ್ವರನ ಅಂತ ಕೇಳಿದ್ರು ಅಲ್ವಾ? ಮೂರು ಮಾತ್ರೆಯ ಕಾಲದಲ್ಲಿ ಎಸ್ ಸಿಂಬಲ್ ಇಂದ ಸೂಚನೆ ಮಾಡ್ತೀವಿ. ಇದು ಕೂಡ ಲಾಸ್ಟ್ ಟೈಮ್ ಕೇಳಿದ್ರು ಕೇಳಿದ್ರು ಅರ್ಥ ಆಯ್ತಲ್ಲ? ಸೊ ನನ್ನ ಪ್ರಕಾರ ಇಷ್ಟು ಇವುಗಳಿಗೆ ಸಂಬಂಧಪಟ್ಟಂತೆ. ಅದನ್ನ ಬಿಟ್ರೆ ಮ್ಯಾಕ್ಸಿಮಮ್ ಇಷ್ಟೇ. ಈಗ ಯೋಗವಾಹಗಳನ್ನ ಕ್ಲಿಬವರ್ಣಗಳನ್ನ ಕೇಳ್ತೀವಿ, ಕ್ಲಿಬವರ್ಣಗಳು ಅಥವಾ ಯೋಗವಾಹಗಳನ್ನ ಕರಿತೀವಿ. ಕ್ಲಿಯರ್? ಎಸ್, ಮುಂದೆ ಸಾಕಲ್ಲ ಅಂದ್ರೆ ನಿಮ್ಗೆ ಇನ್ನೂ ಡೆಪ್ತ್ ಬೇಕಂದ್ರೆ ಇನ್ನೂ ಡೆಪ್ತ್ ಕೊಡ್ತೀನಿ. ಈ ಒಂದೊಂದು ಪ್ರಶ್ನೆಗೆ ಕೂಡ ತುಂಬಾ ಡೆಪ್ತ್ ಹೋಗುತ್ತೆ, ಬೇಡ ಸಾಕಾಗುತ್ತೆ ಇಷ್ಟು, ಯಾಕಂದ್ರೆ ಇನ್ನೊಂದು ಶೆಡ್ಯೂಲ್ ಆಗಿರೋದ್ರಿಂದ ಸಾಕಾಗುತ್ತೆ. ಎಸ್, ಮುಂದೆ ಹೋಗೋಣ. ಮುಂದಿನ ಪ್ರಶ್ನೆ ನೋಡಿ, ಈಗ ಪ್ರಮುಖವಾಗಿ ಮತ್ತೊಂದು ಪ್ರಶ್ನೆ ನೋಡ್ತೀವಿ. ಇಲ್ಲಿ ಆಪ್ಷನ್ಸ್ ಅನ್ನು ಕೊಡ್ತಾ ಹೋಗೋಣ, ಯಾವ್ದೆಲ್ಲ ಬರ್ತಾವ ನೋಡೋಣ. ಕ್ವಿಕ್ ಆಗಿ ಆನ್ಸರ್ ಮಾಡ್ತಾ ಹೋಗಿ, ಆಯ್ಕೆನ ಓದ್ತಾ ಹೋಗಿ, ಹಾಗೆ ಉತ್ತರವನ್ನು ಕೊಡಿ. ಪೋಲನ್ನು ಕೂಡ ಕೊಡ್ತೀನಿ. ಎಸ್, ಪೋಲ್ ಬಂದು ಕೊಡಿ, ಯಾವ್ದು ಸರಿಯಾಗಿದೆ? ಯಾವುದು? ಅನೇಕ ಜನ ಈ ಕೆಳಗಿನ ಯಾವುದು ಅನ್ವರ್ಥ ಸಾರಿ ಆತ್ಮಾರ್ಥ ಸರ್ವನಾಮಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಆತ್ಮಾರ್ಥ ಆತ್ಮಾರ್ಥ ಸರ್ವನಾಮಕ್ಕೆ ಉದಾಹರಣೆ. ಪೋಲಿಂಗ್ ಓಕೆನಾ? ಪೋಲಿಂಗ್ ಸಿಸ್ಟಮ್ ಇರಲ್ಲ ನೋಡಿ, ಅದಕ್ಕೂ ಕಮೆಂಟ್ ಮಾಡಿ. ಪೋಲಿಂಗ್ ಇಲ್ಲಿ ಸರ್ ಚೆನ್ನಾಗಿದೆ ಅಂದ್ರೆ ಅದು ಮೂವ್ ಮೂವ್ ಆಗ್ತಾ ಹೋಗ್ತೀನಿ. ಸ್ವಲ್ಪ ಅದಕ್ಕೆ ಒಂದು ಎರಡು ಮೂರು ಸೆಕೆಂಡ್ ಟೈಮ್ ತಗೊಳುತ್ತೆ, ವೇಟ್ ಮಾಡೋಕ್ಕಾಗುತ್ತೆ. ಪೋಲಿಂಗ್ ಸಿಸ್ಟಮ್ ಇಲ್ಲ ಬೇಕಾ? ಪೋಲಿಂಗ್ ಸಿಸ್ಟಮ್ ಓಕೆ ಇರಬೇಕಾ? ಎಸ್, ಹಾಂ, ಓಕೆ ಓಕೆ ರೈಟ್, ಇರಲಿ, ಓಕೆ ಓಕೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಇದ್ರ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆತ್ಮಾರ್ಥ ಅನೇಕ ಬಾರಿ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಇಲ್ಲಿ ಪ್ರಮುಖವಾಗಿ ನಾವು ಆತ್ಮಾರ್ಥಗಳನ್ನ ನೋಡ್ತಾ ಹೋಗ್ತೀವಿ, ಓಕೆನಾ? ಇಲ್ಲಿ ಸರ್ವನಾಮಗಳಿಗೆ ಸಂಬಂಧಪಟ್ಟ ಒಂದಿಷ್ಟು ವಿಭಾಗಗಳನ್ನ ಮಾಡಿದಾಗ ಅಲ್ಲಿ ಏಕವಚನ, ಬಹುವಚನ. ಇಲ್ಲಿ ಏಕವಚನದಲ್ಲಿ ಸರ್ವನಾಮ ತಾನು, ತಾವು ಬಹುವಚನ ನೋಡ್ತೀವಿ. ಹಾಗೆ ಹಳೆಗನ್ನಡದಲ್ಲಿ ಆನ್, ಆಮ್ ಅಂತ ನೋಡ್ತಾ ಹೋಗ್ತೀವಿ. ಹಾಗೆ ಪ್ರಶ್ನಾರ್ಥಕ ತಮಗೆಲ್ಲ ಗೊತ್ತಿದೆ. ಇಲ್ಲಿ ಅನೇಕ ರೀತಿಗೆ ಪ್ರಶ್ನೆಯನ್ನ ಕೇಳಿ ಅಥವಾ ಒಂದಿಷ್ಟು ಪ್ರಶ್ನೆಯನ್ನ ಕೇಳುವಾಗ ಬಳಸುವಂತ ಸರ್ವನಾಮಗಳಿಗೆ ನಾವು ಪ್ರಶ್ನಾರ್ಥಕ ಸರ್ವನಾಮಗಳಂತ ಕರಿತೀವಿ. ಅದನ್ನು ಬಿಟ್ಟರೆ ನಿಮಗೆ ಪುರುಷಾರ್ಥಕ ಸರ್ವನಾಮಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಪುರುಷಾರ್ಥಕ ಸರ್ವನಾಮಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಅದರಲ್ಲಿ ತಮಗೆಲ್ಲ ಗೊತ್ತಿದೆ, ಇಲ್ಲಿ ಉತ್ತಮ ಪುರುಷ, ನನಗೆ ಅನೇಕ ಬಾರಿ ಹೇಳಿದ್ದೇನೆ, ನಾನು ಉತ್ತಮ, ನಾನು ಯಾರು ಉತ್ತಮ, ಅವನು ಅಥವಾ ನೀನು ಮಧ್ಯಮ, ನೀನು ಮಧ್ಯಮ, ಅವನು ಪ್ರಥಮ. ಈ ರೀತಿ ನೋಡ್ತಾ ಹೋಗ್ಬೇಕು. ಅವನು ಪ್ರಥಮ, first person, second person, third person, ಈ ರೀತಿ ನೋಡ್ತಾ ಹೋಗ್ತೀವಿ. ನಾನು ಉತ್ತಮ, ನಾನು ಉತ್ತಮ, ನೀನು ಮಧ್ಯಮ, ಅವನು ಪ್ರಥಮ, ನೆನ್ಪಿಟ್ಕೊಳ್ಳಿ. ಅದು ಪ್ಲೂರಲ್ ಫಾರ್ಮ್ ಅಲ್ಲಿ ನಾವು ಆಗುತ್ತೆ. ಹಾಗೆ ಇಲ್ಲಿ ಮಧ್ಯಮದಲ್ಲಿ ನಾವು ನೀವು ಅಂತ ನೋಡ್ತಾ ಹೋಗ್ತೀವಿ, ನೀನು, ನೀವು. ಏಕವಚನದಲ್ಲಿ ಪ್ರಥಮ ಪುರುಷಕ್ಕೆ ಅವನು, ಅವಳು, ಅದು, ಇದು, ಓಕೆನಾ? ಬಹುವಚನದಲ್ಲಿ ಅವರು, ಅವುಗಳು, ಇವುಗಳು ಎಲ್ಲ ನೋಡ್ತಾ ಹೋಗ್ತೀವಿ, ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಎಲ್ಲವೂ ಕೂಡ ಪ್ರಮುಖವಾಗಿದೆ. ಬರೆಯೋದನ್ನ ಅದಕ್ಕೋಸ್ಕರ ಕಂಪ್ಲೀಟ್ಲಿ ಸ್ಲೈಡ್ ಕೊಡೋದ್ರಿಂದ, ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ ಕೊಡೋದ್ರಿಂದ ಒಂದಿಷ್ಟು ನಿಮಗೆ ಬರೆಯೋದು ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತೆ ಕ್ವಿಕ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಆ ನಿಟ್ಟಲ್ಲಿ ಇದು ಈ ಒಂದು ತಂದಿದ್ದೇನೆ ಕೆಲವೊಂದು ಕಡೆ. ನೋಡಿ, ಇಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂದ್ರೆ ಅರ್ಥ ಆಯ್ತು. ಈ ಭಾಗದಲ್ಲಿ ಬರುವಂತದ್ದು ಯಾವ್ದು ಬರುತ್ತೆ ಇಲ್ಲಿ? ಯಾವುದು ನಮಗೆ ಉದಾಹರಣೆ ಯಾವುದು? ಆನ್. ಸೊ ನಾನು ಅನ್ನೋದೇನಾಗ್ತಾ ಹೋಗುತ್ತೆ? ಉತ್ತಮ ಪುರುಷ. ನೀನು ಅನ್ನೋದು ಮಧ್ಯಮ ಪುರುಷ, ಅವನು ಅನ್ನೋದು ಪ್ರಥಮ ಪುರುಷ, ಪ್ರಥಮ ಪುರುಷ. ರೈಟಾ? ರೈಟಾ? ಸೊ ಈಸಿಯಾಗಿ ನಿಮಗೆ ಅರ್ಥ ಆಯ್ತು. ಕ್ಲಿಯರ್ ಆಯ್ತಾ? ಕ್ಲಿಯರ್ ಆಯ್ತಾ? ಸೊ ಈಗ ಆಯ್ಕೆ ಯಾವುದು? ಸುಮಾರು ಕೊಟ್ಟಂತ ಕೊಟ್ಟಿರುವಂತ ಎಷ್ಟು ಜನರಲ್ಲಿ? ಓಕೆ, ಸುಮಾರು ಜನ ಕೊಟ್ಟಿದ್ರ, ಸುಮಾರು ಜನ ಉತ್ತರವನ್ನು ಮಾಡಿದ್ರ. ಅದರಲ್ಲಿ ಪ್ರಮುಖವಾಗಿ ಎ ಅಂತ ಕೊಟ್ಟಿದ್ದ options nine sixty eight sixty six percent sorry sixty six percent ಅರವತ್ತಾರು ಮಂದಿ ಸರಿಯಾದ ಉತ್ತರವನ್ನು ಕೊಟ್ಟಿದ್ರ. ಇನ್ನು ನಲವತ್ನಾಲ್ಕು ಮಂದಿ ತಪ್ಪು ಉತ್ತರವನ್ನು ಕೊಟ್ಟಿದ್ರ. ಕೊಟ್ಟಿರುವಂತದ್ರಲ್ಲಿ ವೋಟಿಂಗ್ ಮಾಡಿರ್ತದ್ರಲ್ಲಿ ನಲವತ್ನಾಲ್ಕು ಪರ್ಸೆಂಟ್ ಮಾತ್ರ, ಅರವತ್ತಾರು ಪರ್ಸೆಂಟ್ ಮಾತ್ರ ರೈಟ್ ಉತ್ತರ ಕೊಟ್ಟಿದ್ರ. ಹ್ಮ್ ನೋಡಿ, ಎಸ್, ಹಾಗಾಗಿ ಇಲ್ಲಿ ಏನಾಗುತ್ತೆ? ಆಯ್ಕೆ ಒಂದು ಸರಿಯಾಗಿದೆ, ಒಂದು ಸರಿಯಾಗಿದೆ. ಕ್ಲಿಯರಾ? ಎಸ್, ಮುಂದಿನ ಪ್ರಶ್ನೆಗೆ ಹೋಗುವ. ಓಕೆ, ಉತ್ತರವನ್ನು ಕೊಡ್ತಾ ಹೋಗಿ, ಉತ್ತರವನ್ನು ಕೊಡ್ತಾ ಹೋಗಿ, ಪೋಲಿಂಗ್ ಕೂಡ ಕೊಡ್ತೀನಿ. ಎಸ್, ಉತ್ತರ ನೋಡ್ತಾ ಹೋಗಿ, ಕ್ವಶನ್ ಓದೋ, ಕ್ವಶನ್ ನೀವು ಓದ್ಕೊಳ್ಳಿ, ಪೋಲಿಂಗ್ ಅನ್ನು ಕೊಡ್ತಾ ಹೋಗ್ತೀನಿ ಅದರಲ್ಲಿ. ಓಕೆ ನೋಡಿ, ಇಲ್ಲಿ ಪ್ರಮುಖವಾಗಿ ಈ ಕೆಳಗಿನ ಯಾವ ಪ್ರಕಾರವಾಚಕಕ್ಕೆ ಉದಾಹರಣೆ, ಪ್ರಕಾರವಾಚಕಕ್ಕೆ ಉದಾಹರಣೆ ಅಷ್ಟು, ಇಷ್ಟು, ಅಂತ, ಇಂತ, ಐದನೆಯ, ಈರ್ವರು, ಅದು, ಸಾರಿ, ಅರ್ಧ, ಒಂದು, ಅರ್ಧ, ಒಂದು. ಯಾವುದು ಪ್ರಕಾರವಾಚಕಕ್ಕೆ ಉದಾಹರಣೆ? ಪ್ರಕಾರವಾಚಕಕ್ಕೆ ಉದಾಹರಣೆ ವೆರಿ ವೆರಿ ಇಂಪಾರ್ಟೆಂಟ್. ಪ್ರಕಾರವಾಚಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ. ನಾಮಪದದ ಪ್ರಕಾರಗಳಂತ ನೋಡ್ತೀವಿ. ಅದರಲ್ಲಿ ನಾಮಪದಗಳಿಗೆ ಸಂಬಂಧಪಟ್ಟಂತೆ ಕೇಳ್ತಾರೆ. ನಾಮಪದದ ಮೂಲ ರೂಪವನ್ನ ನಾಮ ಪ್ರಕೃತಿ ಅಂತ ಕರಿತೀವಿ. ನಾಮ ಪ್ರಕೃತಿ ನೆನ್ಪಿಟ್ಕೊಳ್ಳಿ, ನಾಮ ಪ್ರಕೃತಿ, ನಾಮಪದ ಮೂಲ ರೂಪ ನಾಮ ಪ್ರಕೃತಿ. ಹಾಗೆ ಕ್ರಿಯಾಪದ ಮೂಲ ರೂಪ ಧಾತು, ಇದು ನಮಗೆ ಗೊತ್ತಿರಬೇಕು. ಇಲ್ಲಿ ನಾಮಪದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ವಸ್ತುವಾಚಕಗಳಲ್ಲಿ ರೂಢನಾಮ, ಅವುಗಳ ಮೇಲೆ ಪ್ರಶ್ನೆಗಳು ಸುಮಾರು ಕೇಳಿದ್ದಾರೆ. ರೂಢನಾಮ ಅಂದ್ರೆ ರೂಢಿಯಿಂದ ಬಂದದ್ದು, ಬಹು ದಿನಗಳಿಂದ ಬಾಯಿಯಲ್ಲಿ ನಿಂತದ್ದು, ಹಿರಿಯರು ಹೇಳಿದಂಥದ್ದು ಎಲ್ಲವೂ ಕೂಡ ನೋಡಿದ್ವಿ. ನದಿ, ನದಿ ಅಂತ ಇದ್ರು ಮೊದಲಿಂದ ಕೂಡ ನಾವು ನದಿ ಅಂತೀವಿ. ಹುಡುಗ, ಪಟ್ಟಣ, ದೇಶ, ಮನುಷ್ಯ ಇವೆಲ್ಲವೂ ಕೂಡ ರೂಢನಾಮಗಳಿಗೆ ಬರ್ತವೆ, ಹೌದಾ? ಆ ರೂಢನಾಮಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಹೆಸರನ್ನ ಕೊಡ್ತೀವಿ. ಆಗ ಏನಾಗುತ್ತೆ? ಅದು ಅಂಕಿತವಾಗಿ ಮಾರ್ಪಡುತ್ತೆ, ಅಂಕಿತವಾಗಿ ಮಾರ್ಪಡುತ್ತೆ. ಸೊ ಅಂಕಿತ ನಾಮ ತಮಗೆಲ್ಲ ಗೊತ್ತಿದೆ. ಈಗ ನದಿಗೆ ಒಂದು ಹೆಸರನ್ನು ಕೊಟ್ವಿ, ಕಾವೇರಿ ನದಿ ಅಂತ ಕೊಟ್ವಿ. ಹುಡುಗನಿಗೆ ಒಂದು ಹೆಸರನ್ನು ಕೊಟ್ವಿ, ರವಿ ಅಂತ ಕೊಟ್ವಿ. ಪಟ್ಟಣಕ್ಕೆ ಒಂದು ಹೆಸರು ಕೊಟ್ವಿ, ಬೆಂಗಳೂರು ಅಂತ ಕೊಟ್ವಿ. ಇವೆಲ್ಲವೂ ಕೂಡ ಅಂಕಿತ ನಾಮ. ಅನ್ವರ್ಥ ನಾಮ ಅಂದ್ರೆ ಅವರ ಗುಣ, ಸ್ವಭಾವ, ರೀತಿಯನ್ನು ನೋಡಿ ಕೊಡುವಂತದ್ದಾಗಿರುತ್ತೆ. ಲೈಕ್ ತುಂಬಾ ಅಂದ್ರೆ ಬೋಧನೆಯನ್ನ ಮಾಡ್ತಾನೆ, ಅವರಿಗೆ ಶಿಕ್ಷಕ ಅಂತ ಕರಿತೀವಿ. ಓಕೆನಾ? ವ್ಯಾಪಾರವನ್ನು ಮಾಡ್ತಾನೆ, ವ್ಯಾಪಾರಿ ಅಂತ ಕರಿತೀವಿ. ತುಂಬಾ ಯಾವಾಗಲೂ ಕೂಡ ಕೆಮ್ತಾ ಇರ್ತಾನೆ, ರೋಗಿಷ್ಟಾಗಿರ್ತಾನೆ, ರೋಗಿ ಅಂತ ಕರಿತೀವಿ. ಕಿವಿ ಕೇಳಿಸೋದಿಲ್ಲ, ಅವನಿಗೆ ಕಿವುಡ ಅಂತ ಕೇಳ್ತೀವಿ, ಕರಿತೀವಿ. ಯಾವ ಅದೇ ತರ ಹೆವಡ್ ಸಾರಿ ಎಳವ, ರೋಗಿ, ಯೋ ಹಾ ರೋಗಿ, ಯೋಗಿ ಇವೆಲ್ಲವೂ ಕೂಡ ಅನ್ವರ್ಥ ನಾಮಕ್ಕೆ ಉದಾಹರಣೆ ಅನೇಕ ಬಾರಿ ಕೇಳಿದ್ದಾರೆ. ಸೊ ಅದ್ರ ಬಿಟ್ಟರೆ ನಮಗೆ ಗುಣವಾಚಕದ ಮೇಲೆ ಕೇಳಿದ್ದಾರೆ. ಅಂದ್ರೆ ವಸ್ತುವಿನ ಸ್ವಭಾವವನ್ನು ನೋಡಿ ಗುಣವನ್ನು ಹೇಳ್ತದ್ದು ಕಹಿ, ಸಿಹಿ, ದೊಡ್ಡದು, ಕೆಟ್ಟದ್ದು, ಹೌದಾ, ಸುಂದರ, ಭವ್ಯ ಇವೆಲ್ಲ ನೋಡ್ತಾ ಹೋಗ್ತೀವಿ. ಅದು ಕೂಡ ಗುಣವಾಚಕ ಸಂಬಂಧಪಟ್ಟಂತೆ. ಹಾಗೆ ಒಂದಿಷ್ಟು ಪ್ರಮುಖವಾಗಿ ಇಲ್ಲಿ ನೋಡುವಂಥದ್ದು ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕ. ಸಂಖ್ಯೆಯನ್ನ ಹೇಳುವಂತ ಎಲ್ಲಾ ಶಬ್ದಗಳನ್ನ ಸಂಖ್ಯೆಯನ್ನ ಹೇಳುವಂತಹ ಎಲ್ಲಾ ಶಬ್ದಗಳನ್ನ ಏನಂತೀವಿ, ಎಲ್ಲಾ ಸಂಖ್ಯೆಗಳನ್ನ ಸಂಖ್ಯಾವಾಚಕ ಅಂತ ಕರಿತೀವಿ. ಅದು ಅರ್ಧ ಆಗಿರ್ಲಿ, ಒಂದಾಗಿರ್ಲಿ, ಸಾವಿರ ಆಗಿರ್ಲಿ, ಕೋಟಿ ಆಗಿರ್ಲಿ, ಇವೆಲ್ಲವೂ ಕೂಡ ಸಂಖ್ಯಾವಾಚಕ. ಸಂಖ್ಯೆಯ ವಾಚಕ ಅಂದ್ರೆ ಸಂಖ್ಯೆಯಿಂದ ಕೂಡಿದಂತಹ ವಸ್ತುಗಳನ್ನ ತಿಳಿಸುವಂಥದ್ದು ಅಥವಾ ವ್ಯಕ್ತಿಗಳನ್ನ ತಿಳಿಸುವಂಥದ್ದು. ಓಕೆನಾ? ಈಗ ಹತ್ತು ಗಿಡಗಳು, ಹತ್ತ ಹತ್ತನೆಯ ಗಿಡ, ಹತ್ತನೆಯ ಗಿಡ, ಈರ್ವರು, ಐದನೆಯ, ಇಬ್ಬರು, ಒಂದನೆಯ, ಒಂದನೆಯ ತರಗತಿ. ಓಕೆನಾ? ಸಂಖ್ಯೆಯನ್ನು ಹೊರತುಪಡಿಸಿ ಬೇರೆಲ್ಲವನ್ನೂ ಕೂಡ ಈ ರೀತಿಯಾಗಿ ಸಂಖ್ಯೆಯನ್ನು ಒಳಗೊಂಡಂತೆ ಸಂಖ್ಯೆಯಿಂದ ಕೂಡಿದಂತಹ ವಸ್ತುಗಳನ್ನ, ವ್ಯಕ್ತಿಗಳನ್ನ ಸೂಚಿಸುವುದು ಏನಾಗ್ತಾ ಹೋಗುತ್ತೆ, ಅದು ಸಂಖ್ಯೆಯ ವಾಚಕ ಆಗುತ್ತೆ. ಅನೇಕ ಬಾರಿ ಪ್ರಶ್ನೆಗಳಿಗೆ ಕೇಳಿದ್ದಾರೆ. ನೋಡಿ, ಅಂತ ಇಂತ ಹೇಳ್ತೀವಿ, ಅಂತಹ ವ್ಯಕ್ತಿ ಕಣಪ್ಪ ಇವನು, ಇಂತಹ ವ್ಯಕ್ತಿ ಕಣಪ್ಪ, ಅಂತ ಇಂತ ಎಂತ ಎಂತಹ ಇವೆಲ್ಲವೂ ಕೂಡ ಪ್ರಕಾರವಾಚಕ ಆಗುತ್ತೆ. ಅಷ್ಟು ಇಷ್ಟು, ಓಕೆನಾ, ಗಾತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ದಿನ, ಓಕೆ, ನಾವೆಲ್ಲವೂ ಕೂಡ ಪರಿಮಾಣವಾಚಕ, ಪರಿಮಾಣವಾಚಕ. ಅದು ಬಿಟ್ಟರೆ ಭಾವನಾಮಕ ಸಂಬಂಧಪಟ್ಟಂತೆ ಬಿಳುಪು, ಕಪ್ಪು, ಇರುಮೆ ಇವೆಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಪ್ರಮುಖವಾಗಿ ಅನೇಕ ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ಮಂದಿ ಉತ್ತರವನ್ನು ಸರಿಯಾಗಿ ಕೊಟ್ಟಿದ್ದಾರೆ. ಓಕೆ, ಹಾಗಾಗಿ ಆಯ್ಕೆ ಟೂ is right answer. ಕೊಟ್ಟಿರುವಂತಹ ಸುಮಾರು ನಾನೂರ ಎಂಬತ್ತೆಂಟು, ನಾನೂರ ಎಂಬತ್ತೊಂಬತ್ತು ಓಡ್ತಾ ಇದೆ. ಸುಮಾರು ಜನ ಮಾಡಿದ್ರೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಕ್ಲಿಯರ್ ಆಯ್ತಾ? ಎಸ್, ಮುಂದಿನ ಪ್ರಶ್ನೆ. ಹಾ, ಜಲದೋಳ್, ಜಲದೋಳ್ ಏನ್ ಮಾಡ್ತೀನಿ, ಪೋಲನ್ನು ಕೊಡ್ತೀನಿ. ಪೋಲಿಂಗ್ ಇಂಟ್ರೆಸ್ಟಿಂಗ್ ಇದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ನೀವು ಸಮಯವನ್ನು ಕೊಡಬೇಕಾಗುತ್ತೆ, ವೇಟ್ ಮಾಡಬೇಕಾಗುತ್ತೆ. ಓಕೆನಾ? ನೋಡಿ, ಇಲ್ಲಿ ಜಲದೋಳ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ಎಸ್, ನೋಡಿ ಬಂತು ಪೋಲು, ಉತ್ತರವನ್ನು ಕೊಡಿ. ನೋಡಿ, ಇಲ್ಲಿ ಪ್ರಮುಖವಾಗಿ ವಿಭಕ್ತಿ ಪ್ರತ್ಯಯಗಳ ಮೇಲೆ ಕಟ್ಟಿಟ್ಟ ಬುತ್ತಿ, ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಕಟ್ಟಿಟ್ಟ ಬುತ್ತಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ, ಇದರಲ್ಲಿ ನೋ ಡೌಟ್. ವಿಭಕ್ತಿ ಪ್ರತ್ಯಯಗಳ ಮೇಲೆ ನೂರಕ್ಕೆ ನೂರು ಪ್ರತಿಶತ ಇದರ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ಗಮನಿಸಬೇಕು, ಎಲ್ಲವೂ ಕೂಡ ಇಂಡಿಟೇಲ್ ಇದೆ. ಇದನ್ನ ನೋಡ್ಕೊಂಡ್ಬಿಟ್ರೆ ನಿಮಗೆ ಮ್ಯಾಕ್ಸಿಮಮ್ ಇದರಿಂದ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಕೇಳಿದ್ದಾರೆ, ಅನೇಕ ಬಾರಿ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಜಲದೋಳ್ ಹಳೆಗನ್ನಡಕ್ಕೆ ಸಂಬಂಧಪಟ್ಟಂತೆ ಕೇಳಿದ್ದಾರೆ. ಜಲದೋಳ್ ಓಳ್ ಅಂತ ಬರ್ತಾ ಇದೆ, ನಾವು ಗಮನಿಸ್ತಾ ಇದೀವಿ. ಇಲ್ಲಿ ಓಳ್ ಅಂತದ್ದು ಎಲ್ಲಿ ಬರ್ತಾ ಇದೆ ಅಂದ್ರೆ ಸಪ್ತಮಿ ವಿಭಕ್ತಿ ಬರ್ತಾ ಇದೆ. ಓಕೆನಾ? ಇಲ್ಲಿ ಪ್ರಥಮ ವಿಭಕ್ತಿಗೆ ಸಂಬಂಧಪಟ್ಟಂತೆ ಹಳೆಗನ್ನಡದಲ್ಲಿ ಮ ಹಾಗೆ ಅಂ ಅನ್ನೋದು ದ್ವಿತೀಯ ವಿಭಕ್ತಿ, ತೃತೀಯ ಇಮ್ ಆಗುತ್ತೆ, ಹಾಗೆ ಗೆ ಕೆ ಅಕ್ಕೆ ಆಗುತ್ತೆ, ಪಂಚಮಿ ಅತ್ತಣಿಮ್ ಆಗುತ್ತೆ, ಷಷ್ಠಿ ಆಗುತ್ತೆ, ಸಪ್ತಮಿ ಓಳ್ ಆಗುತ್ತೆ, ಸಂಬೋಧನ ಆ ಎ ಇರ ಇವೆಲ್ಲ ನೋಡ್ತಾ ಹೋಗ್ತೀವಿ. ಹಾಗೆ ಹೊಸಗನ್ನಡದಲ್ಲಿ ಪ್ರಥಮವು ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಸಂಬೋಧನ ಎ ಅಥವಾ ಆ ಅಂತ ನೋಡ್ತಾ ಹೋಗ್ತೀವಿ. ಪ್ರಮುಖವಾಗಿ ಎಲ್ಲವೂ ಕೂಡ ನೋಡ್ತೀವಿ. ಹಾಗೆ ಇದ್ರ ಜೊತೆಗೆ ಇಲ್ಲಿ ಕಾರಕಾರ್ಥಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಕಾರಕಾರ್ಥಗಳು ಪ್ರಥಮ ಕಾರಕಾರ್ಥ ಕರ್ತೃ ಬರ್ತಾ ಹೋಗುತ್ತೆ, ಕರ್ತಾರ್ಥ ಅಂತ ನೋಡ್ತೀವಿ, ಕರ್ಮಾರ್ಥ ದ್ವಿತೀಯ, ತೃತೀಯ ಕರ್ಣ. ನೋಡಿ, ಯಾವ ರೀತಿ ನೆನ್ಪಿಟ್ಕೋಬೇಕು, ಒಂದು ವಾಕ್ಯವನ್ನು ರಚನೆ ಮಾಡ್ಬೇಕಾದ್ರೆ ಕರ್ತೃ ಕರ್ಮ ಕ್ರಿಯಾ ಅಂತ ಮಾಡ್ತೀವಿ, ಹೌದಾ? ಅದೇ ರೀತಿಗೆ ಪ್ರಥಮ ದ್ವಿತೀಯ ತೃತೀಯ, ಕರ್ತೃ ಕರ್ಮ ಕರ್ಣ. ಸಂಪ್ರದಾನ ಅಪದಾನ. ನೋಡಿ, ಸಂಪ್ರದಾನ ಅಪದಾನ ಒಂದಿಷ್ಟು ನಮ್ಮ ಪ್ರಾಸ ಪದಗಳು. ಸಂಪ್ರದಾನ ಅಪದಾನ. ಷಷ್ಠಿಯಲ್ಲಿ ಸಂಬಂಧಿಕರು ಬರ್ತಾರೆ, ಅದನ್ನ ಬಿಟ್ಕೊಳ್ಳಿ. ಷಷ್ಠಿ ಷಷ್ಠಿಯಲ್ಲಿ ಬರ್ತಾರೆ, ಹಬ್ಬಕ್ಕೆ ಸಂಬಂಧಿಕರು ಬರ್ತಾರೆ, ಷಷ್ಠಿ ಸಂಬಂಧ. ಅವ್ರೇನ್ ಮಾಡ್ತಾರೆ, ಅಧಿಕ ಆಗ್ಬಿಡ್ತಾರೆ.
ಸಂಬಂಧಕ್ಕೆ ಬಂದ್ಬಿಟ್ಟು ಮೀನ್ಸ್ ಷಷ್ಠಿಯಲ್ಲಿ ಹಬ್ಬಕ್ಕೆ ತುಂಬಾ ಅಧಿಕವಾಗಿ ಬರ್ತಾರೆ, ಸಪ್ತಮಿ ಅಧಿಕ ಅಧಿಕವಾಗಿ ಬರ್ತಾರೆ, ಕೊನೆಗೆ ಅಭಿಮುಖ ಅಭಿಮುಖ. ಈ ರೀತಿಯಾಗಿ ಒಂದಿಷ್ಟು ಟ್ರಿಕ್ ನೆನಪಿಕೊಳ್ಳಿ, ಓಕೆನಾ? ಕರ್ತೃ ಕರ್ಮ ಕರಣ ಅದು ವಾಕ್ಯಗಳ ರಚನೆಗೆ ಸಂಬಂಧಪಟ್ಟ ನೋಡ್ತೀವಿ. ಹಾಗೆ ಸಂಪ್ರದಾನ ಅಪದಾನ ಷಷ್ಠಿ ಸಂಬಂಧಿಕರು ಬರ್ತಾರೆ, ಸಪ್ತಮಿಯಲ್ಲಿ ಅಧಿಕವಾಗಿ ಬರ್ತಾರೆ, ಸಂಬಂಧಿಕರು ಅಧಿಕವಾಗಿ ಬರ್ತಾರೆ. ಸೊ ಈ ರೀತಿಯಾಗಿ ಟ್ರಿಕ್ ನೆನಪಿಕೊಂಡ್ರೆ ಅಂದ್ರೆ ಅದು ಕಾರಕರ್ತಗಳ ಮೇಲೆ ಸಂಬಂಧಪಟ್ಟಿದೆ, ಕಾರಕರ್ತಗಳ ಮೇಲೆ ಸಂಬಂಧವನ್ನು ಪಟ್ಟಿದೆ. ಸೊ ನನ್ನ ಪ್ರಕಾರ ಎಲ್ಲರೂ ಕೂಡ ಉತ್ತರವನ್ನು ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ, ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ. ಸಿ ಅಂತ ಕೊಟ್ಟಿರುವಂತಹ ಆಯ್ಕೆಯಲ್ಲಿ ಏಯ್ಟಿ ನೈನ್ ಪರ್ಸೆಂಟ್ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. Very good. So ಅದನ್ನು ಹೊರತುಪಡಿಸಿದ್ರೆ ಏನ್ ಕೇಳ್ತಾರೆ ಅಂದ್ರೆ ಸ್ಥಾನ ಪಲ್ಲಟದ ಮೇಲೆ ಕೇಳ್ತಾರೆ, ವಿಭಕ್ತಿ ಸ್ಥಾನ ಪಲ್ಲಟ ತಮಗೆ ಆಲ್ರೆಡಿ ಗೊತ್ತಿದೆ. ಒಂದು ವಾಕ್ಯವನ್ನು ಕೊಡ್ತಾರೆ. ಈಗ ಅವನು ಮನೆಗೆ ಯಜಮಾನ, ಅವನು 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 ಮನೆಗೆ ಯಜಮಾನ, ಮನೆಗೆ ಯಜಮಾನ. ಸೊ ಈ ತರ ವಾಕ್ಯವನ್ನು ಕೊಟ್ಟು ಈ ಒಂದು ವಾಕ್ಯದಲ್ಲಾಗಿರುವಂತಹ ಸ್ಥಾನ ಪಲ್ಲಟ ಯಾವುದು ಅಂತ ಕೇಳ್ತಾರೆ. ನೋಡಿ, ಇಲ್ಲಿ ಮನೆಗೆ, ಮನೆಗೆ ಬದಲಾಗಿ ನಾವೇನಾಕ್ಬೋದು, ಮನೆಯ ಅಂತ ಹಾಕ್ಬೋದು, ಹೌದಾ? ಇಲ್ಲಿ ಷಷ್ಠಿಯ ಬದಲಾಗಿ ಚತುರ್ಥಿ ಬಂದಿದೆ, ಷಷ್ಠಿಯ ಬದಲಾಗಿ ಚತುರ್ಥಿ ಬಂದಿದೆ ಅಲ್ವಾ? ಮನೆಗೆ ಯಜಮಾನ ಈ ಗೆರೆ ಹೇಳ್ಬಿಟ್ಟು ಇದರಲ್ಲಾಗಿರುವಂತಹ ಸ್ಥಾನ ಪಲ್ಲಟ ಯಾವುದು ಅಂತ ಕೇಳ್ತಾರೆ. ಅನೇಕ ಬಾರಿ ಇದ್ರ ಮೇಲೆ ನಿಮಗೆ ತುಂಬಾ ಸರಳವಾಗಿ ಹೇಳ್ಕೊಟ್ಟಿದ್ದೇನೆ. ಎಲ್ಲ ವಿಡಿಯೋಗಳನ್ನ ನೋಡಿದ್ರೆ ಕಂಪ್ಲೀಟ್ಲಿ ವ್ಯಾಕರಣ ತರಗತಿಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಪೇಡ್ ಕ್ಲಾಸ್ ಅಂತೂ ಇನ್ ಇನ್ ಡೀಟೇಲ್ ನಿಮ್ಗೆ ಹೇಳಿದ್ದೇನೆ, ಓಕೆನಾ? ಇದು ಕ್ಲಿಯರ್ ಅಂತ ಭಾವಿಸ್ತೀನಿ. ಜಲದೋಳ್ ಅನೇಕ ಬಾರಿ ಕೇಳ್ತಾರೆ. ಮನೆಗೆ ಯಜಮಾನ ಅಂದ್ರೆ ಇಲ್ಲಿ ಮನೆಗೆ ಯಜಮಾನ ಬದಲಾಗಿ ನಾವು ಮನೆಯ ಯಜಮಾನ ಅಂತ ಅನ್ಬೋದಾ? ಹಾಗಾಗಿ ಯಾ ಅಂದ್ರೆ ಏನಾಯ್ತು ಅಲ್ಲಿ ಪ್ರಮುಖವಾಗಿ ಮನೆಯ, ಮನೆಯ ಅನ್ನೋದು ಯಾನಲ್ಲಿ ಏನ್ ಬರುತ್ತೆ, ಆ ಬಂತು, ಹೌದಾ? ಆ ನದಿಲಿ ಬರುತ್ತೆ, ಯಾವ ವಿಭಕ್ತಿ ಬರುತ್ತೆ, ಷಷ್ಠಿ ವಿಭಕ್ತಿ ಬರುತ್ತೆ. ಗೆ ಅನ್ನೋದು ಚತುರ್ಥಿ ಬರುತ್ತೆ. ಈ ರೀತಿಯಾಗಿ ಕ್ಲಿಯರ್ ಆಯ್ತಲ್ಲ? ಸೊ ಹೊಸೊಬ್ರು ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಕೆಲವರು ಗೊತ್ತಿರೋರಿಗೆ ಈಸಿ ಅನ್ಸ್ತಾ ಇರುತ್ತೆ, ಬಟ್ ರಿವಿಷನ್ ಆಗುತ್ತೆ. ಕ್ಲಿಯರ್ ಆಯ್ತಾ? ಆಯ್ತು, ಮುಂದಿನ ಪ್ರಶ್ನೆ. ಈ ಕೆಳಗಿನ ಯಾವುದು ತತ್ಸಮ ತದ್ಭವಗಳಿಗೆ ಉದಾಹರಣೆ? ತತ್ಸಮ ತದ್ಭವಗಳಿಗೆ ಉದಾಹರಣೆ ಯಾವುದು? ತತ್ಸಮ ತದ್ಭವಗಳಿಗೆ ಉದಾಹರಣೆ. ಎಸ್, ಯಾವುದು ಯಾವುದು? ಇದು ಕೂಡ ಈಸಿ ಆಗಿದೆ, ಹೇಳಿ ಬೇಗ. ಹ್ಮ್ ಒಂದಿಷ್ಟು ಪೋಲಿಂಗ್ ಕೊಟ್ಕೋಣ. ಪೋಲಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅಂದ್ರೆ ಗೊತ್ತಾಗ್ತದೆ ಎಷ್ಟು ಮಂದಿ ಉತ್ತರವನ್ನ ಸರಿಯಾಗಿ ಕೊಡ್ತಾ ಇದ್ದೀರಾ, ಹಾ ಎಷ್ಟು ಜನ ಕೊಡ್ತಾ ಇಲ್ಲ, ಇವೆಲ್ಲವೂ ಕೂಡ ಗೊತ್ತಾಗ್ತದೆ. ವಿತಿನ್ ಒಂದು ತ್ರೀ ಫೋರ್ ಮಿನಿಟ್ಸ್ ನನ್ನ ಟೈಮ್ ಹಿಡಿಯುತ್ತೆ, ಬಟ್ ಅಲ್ಲಿ ಕೂಡ ಆನ್ಸರ್ ಮಾಡ್ತಾರೆ. ಎಸ್, ಪೋಲಿಂಗ್ ಬಂತು ನೋಡಿ. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತೀವಿ, ಹಾ ಇಲ್ಲಿ ಜೋಧ ಅಂತ ಮಾಡ್ಕೊಳ್ಳಿ. ಹಾ ಹಾ ಆಯ್ಕೆ ಹಾ ಅನೇಕ ಜನ ತಪ್ಪು ಉತ್ತರವನ್ನು ಕೊಡ್ತಾ ಇದ್ದಾರೆ. ಯಾಕೆ ಹಿಂಗೆ ಕೊಟ್ರಿ ಅಂತ ಗೊತ್ತಾಗ್ತಿಲ್ಲ. ಹಾ ಅನೇಕ ಜನ ತಪ್ಪು ಉತ್ತರವನ್ನು ಕೊಡ್ತಾ ಇದ್ದೀರಾ, ಯಾಕೆ ಕೊಟ್ರಿ ಈ ತರ? ಹಾ ಅನೇಕ ಮಂದಿ ನೋಡಿ ಇಲ್ಲಿ ಜೋಧ, ಆಕ್ಚುಲಿ ಯೋಧ ಜೋಧ ಅಂತ ಬರುತ್ತೆ, ಜೋರು ಅಂತ ಬರಲ್ಲ, ಹೌದಾ? ಹಾ ಸರ್ ನೀವು ತಪ್ಪು ಮಾಡಿದ್ರೆ ಸರ್, ಮೇ ಬಿ ನೀವೇ ತಪ್ಪು ಮಾಡಬೇಕು ಅಂತ, ಅದನ್ನ ಬಿಟ್ಟರೆ ನಾವು ತಪ್ಪಿದ್ದಾರೆ. ಹಾ ನೋಡಿ, ಯೋಧ ಜೋಧ, ಜೋರು ಅಲ್ಲ, ಓಕೆನಾ? ಯೋಧ ಜೋಧ, ವ್ಯಾಘ್ರ ಬಗ್ಗ, ವ್ಯಾಘ್ರ ಬಗ್ಗ, ಇದನ್ನು ಕೂಡ ಅನೇಕ ಬಾರಿ ಪ್ರಶ್ನೆ ಆಗಿದೆ, ಕೇಳ್ತಲೇ ಇರ್ತಾರೆ, ಇದ್ರ ಬಗ್ಗೆ ನೆನ್ಪಿಟ್ಕೋಬೇಕಾಗುತ್ತೆ. ಹಾಗೆ ಪುಸ್ತಕ ಒತ್ತಿಗೆ, ಪುಸ್ತಕ ಒತ್ತಿಗೆ, ಹೌದಾ? ಹಾಗೆ ಬಸವ ಋಷಭ, ಬಸವ ಋಷಭ ಅನೇಕ ಬಾರಿ ಪ್ರಶ್ನೆಯಾಗಿದೆ, ಪ್ರಶ್ನೆಯಾಗಿದೆ. ಸೊ ಇಲ್ಲ ಯಾವ ತಪ್ಪಾಯ್ತು? ಆಯ್ಕೆ ಎ ತಪ್ಪಾಯ್ತು. ಹಾ ಯೋಧ ಜೋಧ ಬರುತ್ತೆ, ಜೋರು ಅಲ್ಲ. ಯಾಕೆ ನೋಡಿಲ್ವ ಅದನ್ನ? ಇಲ್ಲಿ ನಾನು ತಿದ್ದುಪಡಿ ಮಾಡಿದ್ರೆ ಅದೇನಾಗುತ್ತೆ, ಯಾವ್ದು ಸಿಗೋದಿಲ್ಲ ಆನ್ಸರ್. ಹಾಗಾಗಿ ಆಯ್ಕೆ ಒಂದೇ ಸರಿಯಾಗಿದೆ. ಯೋಧ ಇಲ್ಲಲ್ಲ, ಯೋಧ ಜೋರು, ಜೋರು ಕೊಟ್ಟಿದ್ದೀನಿ. ಜೋಧ ಮಾಡ್ಕೊಡ್ರಿ ಅಂತಂದ್ರೆ ಅದು ಸರಿ ಮಾಡ್ಕೊಂಡು ಸರಿ ಆಗುತ್ತೆ, ಎಲ್ಲವೂ ಕೂಡ ಸರಿಯಾಗುತ್ತೆ. ಯೋಧ ಜೋರು, ಹಾ ಏ ಸರಿಯಾಗಿದೆ ಅಂದ್ರೆ it means ಇದು ತಪ್ಪಾಗಿದೆ. ಯೋಧ ಜೋಧ ಆಗ್ಬೇಕು, ಜೋರು ಅಲ್ಲ. ಜೋಧ ರೈಟ್ ಆಗಿದೆ, ಜೋರು ತಪ್ಪು, ಹೌದಾ? ಹೌದಾ? ಸುಲಭವಾಗಿದೆ. ಅದು ಬಿಟ್ರೆ ನಿಮಗೆ ವನ, ಬನ, ವಂಶ, ಬಂಚ, ಕಾವ್ಯ, ಕಬ್ಬ, ವಿಸ್ತಾರ, ಬಿತ್ತಾರ, ಮತ್ತೆ ವೈಶಾಖ, ಬೇಸಗೆ ಅನೇಕ ಬಾರಿ ಕೇಳಿದ್ದಾರೆ. ಪ್ರಸಾದ, ಹಸಾದ, ಇದು ಕೂಡ ಸುಮಾರು ಬಾರಿ ಪ್ರಶ್ನೆ ಆಗಿದೆ. ಮತ್ತೆ ಮತ್ತೊಂದು ತಮಗೆ ಏನು ದೀಪಿಕಾ, ಸಾರಿ ದೀಪಿಕಾ, ದೀಪಿಕಾ, ದೀವಿಗೆ, ಹೌದಾ? ಇದೆಲ್ಲವೂ ಕೂಡ ಪ್ರಶ್ನೆ ಆಗಿರೋದು ನೆನಪಿಟ್ಕೋಬೇಕಾಗುತ್ತೆ. ಅನೇಕ ಬಾರಿ ಇವುಗಳ ಮೇಲೆ ಪ್ರಶ್ನೆ ಆಗಿರುತ್ತೆ. ಮತ್ತೆ ಗಂಟಾ, ಗಂಟೆ, ಇವುಗಳು ಇನ್ ಡೀಟೇಲ್ ಹೇಳಿದ್ದೀನಿ ಆಲ್ರೆಡಿ, ಸುಮಾರು ಟೈಮ್ ಪ್ರಸ್ತಾಪವನ್ನು ಮಾಡಿದ್ದೇನೆ. ಸೊ ಇಷ್ಟು ಇವುಗಳಿಗೆ ಸಂಬಂಧಪಟ್ಟಂತೆ ಆಯ್ಕೆ ಒಂದು ತಪ್ಪಾಗಿದೆ.
ಹಾ, ಕರೆಕ್ಟ್ ಓದಬೇಕು. ಯಾವುದು ತಪ್ಪಾದ ಹೊಂದಾಣಿಕೆ ಅಂತ ಕೇಳಿದ್ದೆ. ತಪ್ಪಾದ ಹೊಂದಾಣಿಕೆ, ಆಯ್ಕೆ ಒಂದು ತಪ್ಪಾದ ಹೊಂದಾಣಿಕೆ. ಕ್ಲಿಯರ್ ಇದೆಯಾ? ಕ್ಲಿಯರ್ ಆಯ್ತಾ? ಅನೇಕ ಜನ ತಪ್ಪು ಉತ್ತರವನ್ನು ಕೊಟ್ಟರು, ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಓದಬೇಕು. ಹಾ, ತಪ್ಪಾದ ಹೊಂದಾಣಿಕೆ ಕೇಳೋದು, ತಪ್ಪಾದ ಹೊಂದಾಣಿಕೆ ನೋಡ್ಬೇಕಾದ್ರೆ ಎಚ್ಚರಿಕೆ ನೋಡ್ಬೇಕು ಅಂತ ಅದು ಕೇಳೋದು. ಕ್ಲಿಯರ್? ಆಯ್ಕೆ ಒಂದು ಸರಿಯಾಗಿದೆ. ನಲವತ್ತೊಂದು ಪರ್ಸೆಂಟ್ ಮಾತ್ರ ಸರಿ ಉತ್ತರವನ್ನು ಕೊಟ್ಟಿದ್ದಾರೆ, ಎಲ್ಲರೂ ಕೂಡ ತಪ್ಪು ಉತ್ತರವನ್ನು ಕೊಟ್ಟಿದ್ದಾರೆ. ಹ್ಮ್, ಎಸ್, ಇರಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಲೋಪಸಂಧಿಗೆ ಉದಾಹರಣೆ? ಈ ಕೆಳಗಿನ ಯಾವುದು ಲೋಪಸಂಧಿಗೆ ಉದಾಹರಣೆ? ನೋಡಿ, ಮತ್ತೊಂದು ಇಂಪಾರ್ಟೆಂಟ್ ಲೋಪಸಂಧಿಗೆ ಉದಾಹರಣೆ. ಎಚ್ಚರಿಕೆಯಿಂದ ಬಿಡಿಸಿ, ಈದಾಗಿದೆ ಅಂತ ಹಾ ತಪ್ಪು ಮಾಡ್ಕೋಬೇಡಿ, ಎಚ್ಚರಿಕೆಯಿಂದ ಬಿಡಿಸಿ, ಎಚ್ಚರಿಕೆಯಿಂದ. ಎಸ್ ನೋಡಿ, ಇಲ್ಲಿ ಪ್ರಮುಖವಾಗಿ ಒಂದಿಷ್ಟು ಸಂಧಿಗಳಿಗೆ ಬರೋಕ್ಕಿಂತ ಮುಂಚೆ ಇವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅನೇಕ ಬಾರಿ ಪ್ರಶ್ನೆ ಆಗಿದೆ, ನಾನು ಕೂಡ ಪ್ರಸ್ತಾಪವನ್ನು ಮಾಡಿದ್ದೇನೆ ಇವುಗಳ ಮೇಲೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಸಂಧಿಗಳ ಮೇಲೆ ಕನ್ನಡ ಸಂಧಿಗಳು ಮತ್ತೆ ಸಂಸ್ಕೃತ ಸಂಧಿಗಳಂತ ನೋಡ್ತೀವಿ. ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿಗಳು ಎರಡು ಬರ್ತವೆ, ಲೋಪ ಸಂಧಿ ಮತ್ತು ಆಗಮ ಸಂಧಿ. ಅಂದ್ರೆ ಬಿಡಿಸಿ ಬರೆದಾಗ ಎರಡು ಭಾಗದಲ್ಲಿ ಕೂಡ ಸ್ವರಾಕ್ಷರಗಳಿಂದ ಬರುತ್ತೆ. ಓಕೆನಾ? ಸ್ವರಾಕ್ಷರಗಳಿಂದ ಬರುತ್ತೆ, ಅವುಗಳಿಗೆ ಸ್ವರ ಸಂಧಿ ಅಂತ ಕರಿತೀವಿ. ವ್ಯಂಜನ ಸಂಧಿ ಅಂದ್ರೆ ಒಂದು ಭಾಗದಲ್ಲಿ ನೋಡಿ, ಮೊದಲಿಗೆ ಕನ್ನಡ ಸಂಧಿ ಅಂದ್ರೆ ಏನಂದ್ರೆ ಆ ಪದಗಳು ಕನ್ನಡ ಪದಗಳಾಗಿರ್ತವೆ. ಸಂಧಿಗಳಲ್ಲಿ ಕೇಳುವಂತಹ ಪದಗಳು ಕನ್ನಡ ಪದಗಳಾಗಿರ್ತವೆ. ಆ ಪದವನ್ನ ಬಿಡಿಸಿ ಬರೆದಾಗ ಉತ್ತರ ಪದ ಮತ್ತು ಪೂರ್ವ ಪದ ಎರಡರಲ್ಲೂ ಕೂಡ, ಆದಿ ಮತ್ತೆ ಅಂತ್ಯದಲ್ಲಿ ಎರಡೂ ಕೂಡ ಏನಾಗಿರುತ್ತೆ, ಸ್ವರಗಳಿಂದ ಪ್ರಾರಂಭವಾಗಿರುತ್ತೆ. ಹಾಗೆ ವ್ಯಂಜನದಲ್ಲಿ ಏನಾಗ್ತಾ ಹೋಗುತ್ತೆ, ಒಂದ್ ಕಡೆ ಸ್ವರ ಇರುತ್ತೆ, ಮತ್ತೊಂದು ಕಡೆ ವ್ಯಂಜನ ಇರುತ್ತೆ, ಅಥವಾ ಎರಡು ಕಡೆ ವ್ಯಂಜನ ಇದ್ರೆ ಅದು ವ್ಯಂಜನ ಸಂಧಿ ಅಂತ ಕರಿತೀವಿ. ಅರ್ಥ ಆಗ್ತಿಲ್ಲ? ಸಂಸ್ಕೃತ ಸಂಧಿ ಅಂದ್ರೆ ಕೊಟ್ಟಿರುವಂತಹ ಪದಗಳು ಸಂಸ್ಕೃತ ಪದಗಳಾಗಿರ್ತವೆ. ಲೈಕ್ ಆ ಪದಗಳನ್ನ ಬರೆದಾಗ ಬಿಡಿಸಿದಾಗ ಎರಡೂ ಕಡೆ ಉತ್ತರ ಮತ್ತೆ ಪೂರ್ವ ಪದ ಎರಡೂ ಕಡೆಯಲ್ಲೂ ಕೂಡ ಸ್ವರಗಳು ಬಂದ್ರೆ ಅದು ಸಂಸ್ಕೃತ ಸ್ವರ ಸಂಧಿ, ಅಥವಾ ಒಂದು ಕಡೆ ವ್ಯಂಜನ ಒಂದು ಕಡೆ ಸ್ವರ ಬಂದ್ರೆ ಅದು ಸಂಸ್ಕೃತ ವ್ಯಂಜನ ಸಂಧಿ ಅಂತ ಕರಿತೀವಿ. ಇದು ಸುಲಭವಾಗಿದೆ, ಅನೇಕ ಬಾರಿ ನಾನು ಇದ್ರ ಬಗ್ಗೆ ಹೇಳಿದ್ದೇನೆ. ಓಕೆನಾ? ಈಗ ಮೊದಲಿಗೆ ನೋಡ್ತಾ ಹೋಗೋಣ. ಮಗುವಿಗೆ, ಮಗುವಿಗೆ ಬಿಡಿಸಿದಾಗ ಏನಾಗ್ತಾ ಹೋಗುತ್ತೆ ನೋಡಿ, ಮಗು ಪ್ಲಸ್ ಹೀಗೆ ಮಗುವಿಗೆ ಆಯ್ತಾ. ಸೊ ಏನಾಯ್ತು ಇಲ್ಲಿಗೆ? ಪ್ರಮುಖವಾಗಿ ವಕಾರ ಆದೇಶ ಆಯ್ತು, ವಕಾರಾಗಮ, ಸಾರಿ ಆದೇಶ ಅಲ್ಲ, ವಕಾರ, ವಕಾರಾದೇಶ ಸಂಧಿ, ವಕಾರಾಗಮ, ವಕಾರಾಗಮ ಆಯ್ತು, ಆಗಮ ಸಂಧಿ ಉದಾಹರಣೆ. ಮೈದೋರು ನೋಡಿ, ಮೈದೋರು, ಮೈದೋರು ಯಾವ್ದಾಗ್ತಾ ಹೋಗುತ್ತೆ? ಮೈದೋರು, ಮೈದೋರು ಇದು ಕೂಡ ಪ್ರಶ್ನೆ ಆಗಿದೆ. ಮೈದೋರು ಯಾವ್ದು ಸಂಬಂಧಪಟ್ಟಂತೆ? ಮೈದೋರು, ಮೈ ಪ್ಲಸ್ ತೋರು, ಮೈ ಪ್ಲಸ್ ತೋರು ಮೈದೋರು ಆಗುತ್ತೆ. ಇದು ಪ್ರಮುಖವಾಗಿ ಯಾವ ಸಂಧಿಗೆ ಉದಾಹರಣೆ? ಆದೇಶ ಸಂಧಿಗೆ. ಹೌದಾ? ಗಾದಾಪಗಳಿಗೆ ಏನ್ ಬರ್ತಾ ಹೋಗುತ್ತೆ? ಗಾತಾಪಗಳಿಗೆ ಗಾದಾಪ ಬಂದು ಸೇರ್ತಾ ಇರುತ್ತೆ. ಹೌದಾ? ಸೊ ಹಾಗಾಗಿ ಇಲ್ಲಿ ತಾವರ್ಗಕ್ಕೆ ದಾ ಬಂತು. ಹೌದಾ? ಆದೇಶ ಸಂಧಿ. ಹಾಗೆ ಬಲ್ಲೆನೆಂದು ನೋಡಿ, ಬಲ್ಲೆನೆಂದು ಇದು ಕೂಡ ಪ್ರಶ್ನೆ ಆಗಿದೆ. ಬಲ್ಲೆನೆಂದು, ಬಲ್ಲೆನು, ಬಲ್ಲೆನು ಪ್ಲಸ್ ಎಂದು, ಬಲ್ಲೆನೆಂದು, ಹೂ ಏನಾಯ್ತು? ಉಕಾರ ಲೋಪ ಆಯ್ತು. ಹಾಗಾಗಿ three is the right answer. ಮೆಲ್ವಾಸು ನೋಡಿ, ಮೆಲ್ವಾಸು, ಮೆಲ್ವಾಸು ಸಂಬಂಧಪಟ್ಟ ಬರ್ತಾ ಹೋಗುತ್ತೆ. ಮೆಲ್ವಾಸು, ಮೆಲ್ ಪ್ಲಸ್ ಮಾತು, ಮೆಲ್ವಾತು ಅಥವಾ ಮೆಲ್ವಾಸು ಅಂತ ನೋಡ್ತೀವಿ. ಇದು ಆದೇಶ ಸಂಧಿಗೆ ಉದಾಹರಣೆ, ಆದೇಶ ಸಂಧಿಗೆ ಉದಾಹರಣೆ, ವೆರಿ ವೆರಿ ಇಂಪಾರ್ಟೆಂಟ್. ಅನೇಕ ಬಾರಿ ಇವುಗಳ ಮೇಲೆ ಪ್ರಶ್ನೆ ಕೇಳಿದ್ರೆ ನೆನಪಿಡಬೇಕಾಗುತ್ತೆ. ಕ್ಲಿಯರ್ ಆಯ್ತಲ್ಲ? ಇಷ್ಟು ಲೋಪ ಸಂಧಿಗೆ ಸಂಬಂಧಪಟ್ಟಂತೆ. ಮತ್ತೊಂದಿಷ್ಟು ಎಸ್, ಇಷ್ಟು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕ್ಲಿಯರ್ ಆಯ್ತಲ್ಲ? ಅನೇಕ ಬಾರಿ ಮೇಲೆ ಪ್ರಶ್ನೆ ಆಗ್ತಿರ್ತವೆ, ನೆನಪಿಡಬೇಕಾಗುತ್ತೆ. ಕ್ಲಿಯರ್? ಹಾ, ಇದ್ರ ಮೇಲೆ ಸುಮಾರು ಟೈಮ್ ನಾನು ಮಾಡಿದ್ದೇನೆ, ಅರವತ್ತಾರು ಪರ್ಸೆಂಟ್ ಉತ್ತರವನ್ನು ಕೊಟ್ಟಿದ್ದಾರೆ ಸರಿಯಾಗಿ. ಹ್ಮ್ ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವುದು ವೃತ್ತಿ ಸಂಧಿಗೆ ಉದಾಹರಣೆ? ವೃತ್ತಿ ಸಂಧಿಗೆ ಉದಾಹರಣೆ, ಈ ಕೆಳಗಿನ ಯಾವುದು ವೃತ್ತಿ ಸಂಧಿಗೆ ಉದಾಹರಣೆ ನೋಡಿ, ಎಚ್ಚರಿಕೆಯಿಂದ ಕೊಡ್ತಾ ಹೋಗಿ, ಯಾಕೆಂದ್ರೆ ಇದು ರಿವಿಷನ್ ಆಗ್ತಾ ಹೋಗುತ್ತೆ, ರಿವಿಷನ್ ಆಗ್ತಾ ಹೋಗುತ್ತೆ ನಿಮಗೆ, ಮತ್ತೆ ಏನು ಗೊತ್ತಿಲ್ಲ ಅಂದ್ರೂ ಕೂಡ ಕಾನ್ಸೆಪ್ಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ, ಕಾನ್ಸೆಪ್ಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಹೇಳಿ ಯಾವುದು? ನೋಡಿ, ಪ್ರಮುಖವಾಗಿ ಇದ್ರ ಮೇಲೂ ಕೂಡ ಅನೇಕ ಬಾರಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೋಡಿ, ಆಗಲೇ ಸ್ವಲ್ಪ ಹೇಳ್ಬೇಕಾಗಿತ್ತು, ಮಾಹಿತಿ ಕೊಡಬೇಕಾಗಿತ್ತು. ಅಲ್ಲಿ ಲೋಪಸಂಧಿಗೆ ಇಲ್ಲಿವರು ಕೂಡ ಕೆ ಪಿ ಎಸ್ ಇಂದ ಮೇ ಬಿ ಆಡ್ ಮಾಡಿದೆ ಅನ್ಸುತ್ತೆ, ನೋಡ್ತೀನಿ. ಇಲ್ಲಿ ಬರುತ್ತಾನ? ಇಲ್ಲ, ಬಂದಿಲ್ಲ.
ಒಂದು ನಿಮಿಷ, ಓಕೆ ಬಂದಿಲ್ಲ, ನೋಡೋಣ. ನೋಡಿ ಇಲ್ಲಿ ವೃದ್ಧಿ ಸಂಧಿಗೆ ಸಂಬಂಧಪಟ್ಟಂತೆ ಉದಾಹರಣೆ ನೋಡಿದ್ರೆ ವೃದ್ಧಿ ಸಂಧಿ ಅಂದ್ರೆ ಏನು, ಇದ್ರ ಮೇಲೂ ಕೂಡ ಅನೇಕ ಬಾರಿ ಪ್ರಶ್ನೆ ಆಗಿದೆ. ಏನು ಸಂಸ್ಕೃತ ಸಂಧಿಗಳು ಬರೋದು ವೃದ್ಧಿ ಸಂಧಿ. ಅಲ್ಲಿ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ ಎ ಐ ಪರವಾದಾಗ ಏನ್ ಬರುತ್ತೆ ಅಂದ್ರೆ ಐ ಬರುತ್ತೆ. ಹಾಗೆ ಓ ಔ ಬಂದಾಗ ಯಾವ ಬರುತ್ತೆ, ಔ ಬರುತ್ತೆ. ಬಿಡಿಸಿ ಬರ್ದಾಗ ಹೆಂಗ್ ಸರ್ ಇದು ಸ್ವಲ್ಪ ಬಿಡಿಸಿ ಹೇಳಿ ನಮಗೆ ಅನ್ನೋದಾದ್ರೆ ನೋಡಿ ಮಹೌದಾರ್ಯ, ನಾನು ಆಲ್ರೆಡಿ ಒಂದು ಮಾರ್ಕ್ ಟೆಸ್ಟ್ ಇದನ್ನ ಕೇಳಿದ್ದೆ. Mark test in the sense ನಿಮಗೆ ನೂರೈವತ್ತು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಪ್ರಶ್ನೆಗಳಲ್ಲಿ ನಾನು ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ನೋಡಿ ಇಲ್ಲಿ ಮಹೌದಾರ್ಯ, ಮಹಾ ಪ್ಲಸ್ ಔದಾರ್ಯ, ಔದಾರ್ಯ ಬಂತ, ಇಲ್ಲಿ ಮಹಾ ಅಂತ ಬಂತು ಅಂದ್ರೆ ಇದನ್ನ ನಿಮಗೆ ಅನೇಕ ಬಾರಿ ಪ್ರಶ್ನೆಗಳ ರೂಪದಲ್ಲಿ ಕೇಳಿದ್ದಾರೆ. ನೋಡಿ ಇಲ್ಲಿ ಔ ಬಂತು, ಸೊ ಕೂಡಿಸ್ಬೇಕಾದ್ರೆ ಏನಾಯ್ತು, ಮತ್ತೆ ಅವೇ ಬರುತ್ತೆ, ಮಹೌದಾರ್ಯ ಬಂತ. ಈ ರೀತಿ ಅನೇಕ ಪ್ರಶ್ನೆಗಳು, ಏಕೈಕ, ಜಲೌಗ, ಲೋಕೈಕ, ಓಕೆನಾ, ಅಷ್ಟೈಶ್ವರ್ಯ, ವನೌಷಧಿ ಇವೆಲ್ಲವೂ ಕೂಡ ವೃದ್ಧಿ ಸಂಧಿಗೆ ಸಂಬಂಧಪಟ್ಟಂಗೆ ಉದಾಹರಣೆ. ಇತ್ಯಾದಿ ಏನಾಗ್ತಾ ಹೋಗುತ್ತೆ ಪ್ರಮುಖವಾಗಿ ಇತ್ಯಾದಿ ಅನ್ನೋದು ಎಂಟು ಸಂಧಿಗೆ ಉದಾಹರಣೆ. ಇತ್ಯಾದಿ ಅನೇಕ ಬಾರಿ ಇದ್ರ ಮೇಲೆ ಕೂಡ ಪ್ರಶ್ನೆಗಳು ಕೇಳಿದ್ದಾರೆ. ಅಲ್ಲಿ ಏನಾಗುತ್ತೆ, ಈ ಈ ಬಂದಾಗ ಯಾ ಬರುತ್ತೆ, ಅದೇ ರೀತಿಗೆ ಉ ಮತ್ತೆ ಉ ಬಂದಾಗ ವಾ ಬರುತ್ತೆ, ರು ಬಂದಾಗ ನಾವು ಕಾರ್ ಅಥವಾ ರೇಪ್ ಅಂತ ನೋಡ್ತೀವಿ. ಇವುಗಳನ್ನ ನಾವು ಗಮನಿಸ್ಕೊಂತ ಹೋಗ್ತೀವಿ. ಇತ್ಯಾದಿ ಪುಸ್ತಕ ಏನಾಗುತ್ತೆ ನೋಡಿ, ಇದು ಕೂಡ ಅನೇಕ ಬಾರಿ ಕೇಳಿದ್ದಾರೆ. ಇತಿ ಪ್ಲಸ್ ಆದಿ, ಇತಿ ಪ್ಲಸ್ ಆದಿ, ಓಕೆನಾ. ಇಲ್ಲಿ ಈ ಬಂತು, ಈ ಬಂದ ಏನ್ ಬರ್ತಾ ಇದೆ, ಯಾ ಬರ್ತಾ ಇದೆ, ಇತ್ಯಾದಿ, ಓಕೆನಾ. ಪೂರ್ವ ಪದ ಮತ್ತು ಉತ್ತರ ಪದ ಅದನ್ನು ಹೇಳ್ಬೇಕಾ, ಪೂರ್ವ ಪದ ಉತ್ತರ ಪದ ಯಾವುದು ಅಂತ ಅನೇಕ ಬಾರಿ ಇವುಗಳ ಬಗ್ಗೆ ಹೇಳಿದ್ದೇವೆ. ಆ ಪ್ರಾರಂಭದಲ್ಲಿ ಬರುವಂತ ಪದ, ಈ ಭಾಗದಲ್ಲಿ ಬರುವಂತ ಪೂರ್ವ ಪದ, ಆನಂತರ ಬರುವಂತ ಉತ್ತರ ಪದ, ಓಕೆನಾ. ನೋಡಿ ಅದೇ ರೀತಿಯಾಗಿ ಅನೇಕ ರೀತಿಯಾಗಿ ನಾವು ಪಿತ್ರಾರ್ಜಿತ, ಅತ್ಯಾಧಾರ, ಜಾತ್ಯಾತೀತ, ಜಾತ್ಯಾತೀತ, ಮಂತ್ರಾಂಶ ಇವೆಲ್ಲವೂ ಕೂಡ ಅತ್ಯುತ್ತಮ, ಅತ್ಯಂತ ಇವೆಲ್ಲವೂ ಕೂಡ ಎಂಟು ಸಂಧಿಗೆ ಉದಾಹರಣೆ. ಹಾಗಾದ್ರೆ ಚಿದಾನಂದ ಯಾವ ಸಂಧಿಗೆ ಉದಾಹರಣೆ? ಚಿದಾನಂದ, ಚಿದಾನಂದ ಯಾವ ಸಂಧಿಗೆ ಉದಾಹರಣೆ? ಚಿದಾನಂದ ಯಾವ ಸಂಧಿಗೆ ಉದಾಹರಣೆ? ಪಿಕ್ ಆನ್ಸರ್ ಮಾಡಿ. ಚಿದಾನಂದ, ಚಿದಾನಂದ, ಚಿತ್ plus Ananda, Chidananda. Very good, very good. Chidananda ಇದು ಜಸ್ವ ಸಂಧಿ ಉದಾಹರಣೆ. ಜಸ್ವ ಸಂಧಿ ಸಂಬಂಧಪಟ್ಟ ಉದಾಹರಣೆ ಬರ್ತಾ ಹೋಗುತ್ತೆ. ಕಾಚಾಟ ತಬಗಳಿಗೆ ಗಾಚಾಟ ಬರ್ತಾ ಹೋಗುತ್ತೆ, ಅದು ಜಸ್ವ ಸಂಧಿ, ಓಕೆನಾ. ಶರಶ್ಚಂದ್ರ ಇದು ಚುತ್ವ ಸಂಧಿ. ನೋಡಿ ಇಲ್ಲಿ ಜಸ್ವ ಸಂಧಿ ಸಂಬಂಧಪಟ್ಟಂತೆ ಸದಾನಂದ, ಚಿದಾನಂದ, ವಾಗ್ದೇವಿ ಪ್ರಮುಖವಾಗಿ ಅನೇಕ ಬಾರಿ ಕೇಳಿದ್ದಾರೆ. ವಾಗ್ದೇವಿ, ದಿಗಂತ, ಅಬ್ದಿ, ಅಬ್ದಿ, ಹಾಗೆ ಪ್ರಮುಖವಾಗಿ ಹೇಳಿದಂತೆ ನಿಮ್ಗೆ ಏನು ದಿಗ್ಗಜ, ವಾಗೀಶ ಇವೆಲ್ಲವೂ ಕೂಡ ಪ್ರಶ್ನೆ ಆಗಿದೆ, ಓಕೆನಾ. ಹಾಗೆ ಒಂದಿಷ್ಟು ಚುತ್ವ ಸಂಧಿ ಸಂಬಂಧಪಟ್ಟ ನೋಡಿದ್ರೆ ಇಲ್ಲಿ ಜಗಜ್ಯೋತಿ ಆಗಿರ್ಲಿ, ಶರಶ್ಚಂದ್ರ ಆಗಿರ್ಲಿ, ಹೌದಾ, ಇವೆಲ್ಲವೂ ಕೂಡ ಏನಾಗ್ತಾ ಹೋಗುತ್ತೆ, ಸಜ್ಜನ ಆಗಿರ್ಲಿ, ಇವೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಪ್ರಮುಖವಾಗಿ ಚುತ್ವ ಸಂಧಿಗೆ ಉದಾಹರಣೆ ಆಗುತ್ತೆ. ಕ್ಲಿಯರ್ ಆಯ್ತಾ? ಸೊ that ಆಯ್ಕೆಯಲ್ಲಿ ವೃದ್ಧಿ ಸಂಧಿಗೆ two is the right answer. ಇದನ್ನು ಹೊರತುಪಡಿಸಿದ್ರೆ ನಿಮಗೆ ಯಾವ್ದು ಮೇಲೆ ಬರ್ತದೆ ಗುಣಸಂಧಿ. ಗುಣಸಂಧಿಗೆ ಸಂಬಂಧಪಟ್ಟಂತೆ ಆಡ್ ಮಾಡಿಲ್ಲ ಪ್ರಶ್ನೆ, ಬಟ್ ಉತ್ತರಗಳನ್ನ ನಿಮಗೆ ಏನು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ. ಈಗ ದೇವೇಂದ್ರ, ಸೂರ್ಯೋದಯ, ಮಹರ್ಷಿ, ಅರುಣೋದಯ, ಸಪ್ತರ್ಷಿ, ಏಕೋನ ಒಂದು ಬಾರಿ ಪ್ರಶ್ನೆ ಆಗಿದೆ, ಏಕೋನ, ಇವೆಲ್ಲವೂ ಕೂಡ ಗುಣಸಂಧಿ ಉದಾಹರಣೆ. ಇನ್ನು ಸವರ್ಣ ದೀರ್ಘ ಸಂಧಿ ಸಂಬಂಧಪಟ್ಟಂತೆ ಪ್ರಮುಖವಾಗಿ ವಿದ್ಯಾಲಯ, ದೇವಾಲಯ, ಗುರುಪದೇಶ, ಕರತಮ ಸಾರಿ ಕರತಲ ಮಲಕ, ಹೌದಾ, ಲಕ್ಷಾಂತರ, ಇವೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಈ ಒಂದು ಸವರ್ಣ ದೀರ್ಘ ಸಂಧಿ ಉದಾಹರಣೆ ಆಗುತ್ತೆ. ಪ್ರಮುಖವಾಗಿರೋ ಉದಾಹರಣೆಗಳು ಹೇಳ್ತಾ ಇದ್ದೀನಿ. ಸಂಧಿಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಆಯ್ತಾ? ಸೊ ಈಗ ಮುಂದಿನ ಪ್ರಶ್ನೆ, ಓಕೆ ಹೇಳಿ. ಸುಮಾರು ಜನ ಉತ್ತರವನ್ನು ಸರಿಯಾಗಿ ಕೊಟ್ಟು, very good, eighty two percent ಕೊಟ್ಟಿದ್ದಾರೆ, ಏಯ್ಟಿ ಟು ಪರ್ಸೆಂಟ್. ಹಂಗೆ ತರಗತಿಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ತಾ ಹೋಗಿ, ಹಾ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡ್ತಾ ಹೋಗಿ. ಹೇಳಿ ಮುಂದಿನ ಪ್ರಶ್ನೆ ಕೊಡ್ತಾ ಹೋಗೋಣ ಪೋಲನ. ಎಸ್ ನೋಡಿ, ಯಾವ್ದು ಸರಿಯಾಗಿದೆ, ಯಾವ್ದು ಕೇಳಿದ್ರೆ ಈಗ ತತ್ಪುರುಷ ಸಮಾಸಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆ ಆಗಿರುತ್ತೆ. ತತ್ಪುರುಷ, ತತ್ಪುರುಷ, ಹೌದಾ?
Yes, very good, very good. ಅನೇಕ ಜನ ಉತ್ತರವನ್ನು ಕೊಟ್ಟಿದ್ದೀರಾ. ನೋಡಿ, ಇಲ್ಲಿ ಪ್ರಮುಖವಾಗಿ ತತ್ಪುರುಷ ಸಮಾಸಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅದರಲ್ಲೂ ಕೂಡ ಕರ್ಮಧಾರಯ ಸಮಾಸಕ್ಕೆ ಸಂಬಂಧಪಟ್ಟಂತೆ ಅನೇಕ ಬಾರಿ ಪ್ರಶ್ನೆ ಆಗಿದೆ ಪ್ರಶ್ನೆ ಆಗಿದೆ ಅದಕ್ಕಿಂತ ಮುಂಚೆ ಈ ಕಾನ್ಸೆಪ್ಟ್ ಅನ್ನು ತಿಳ್ಕೊಂಬಿಡಿ, ಈ ಕಾನ್ಸೆಪ್ಟ್ ತಿಳ್ಕೊಳ್ಳಿ, ಯಾಕಂದ್ರೆ ಇದ್ರ ಮೇಲೂ ಕೂಡ ಅನೇಕ ಬಾರಿ ಪ್ರಶ್ನೆಗಳು ಮಾಡಿದ್ದಾರೆ. ನೋಡಿ, ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರುವಂತಹ ಸಮಾಸಕ್ಕೆ ಏನೆಂದು ಕರೆಯುತ್ತಾರೆ ಅನ್ನೋದನ್ನ ಅನೇಕ ಬಾರಿ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಯಾವೆಲ್ಲ ಬರ್ತವೆ ಅಂತ, ಯಾವೆಲ್ಲ ಸಮಾಸಗಳು ಉತ್ತರ ಪದ ಅರ್ಥ ಪ್ರಧಾನವಾಗಿರುತ್ತೆ ಅಂತಂದ್ರೆ ತತ್ಪುರುಷ ಸಮಾಸದಲ್ಲಿ ಪ್ರಧಾನವಾಗಿರುತ್ತೆ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ, ಇವುಗಳೆಲ್ಲದೂ ಕೂಡ ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ. ಯಾವ ರೀತಿ ಪ್ರಶ್ನೆಗಳು ಕೇಳುವಂದ್ರೆ ಈ ಕೆಳಗಿನ ಯಾವ ಒಂದು ಸಮಾಸದಲ್ಲಿ ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ, ಅಥವಾ ಪೂರ್ವ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ, ಅಥವಾ ಉಭಯ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ, ಅಥವಾ ಅನ್ಯ ಪದ ಅರ್ಥ ಪ್ರಧಾನವಾಗಿರುತ್ತೆ ಅಂತ ಕೇಳ್ತಾರೆ. ಆ ನಿಟ್ಟಿನಲ್ಲಿ ಈ ಕೊಟ್ಟಿರುವಂತಹ ಮಾಹಿತಿ ಅತ್ಯಂತ ಪ್ರಮುಖವಾಗಿದೆ ಪ್ರಮುಖವಾಗಿದೆ. ಇಲ್ಲಿ ಏನಾಗುತ್ತೆ, ಪೂರ್ವಾರ್ಥ ಪೂರ್ವ ಪದ ಅರ್ಥ ಪ್ರಧಾನವಾಗಿರುತ್ತೆ ಅಂಶಿ ಸಮಾಸ, ಉಭಯ ಪದ ಅರ್ಥ ಪ್ರಧಾನವಾಗಿರುತ್ತದೆ ದ್ವಂದ್ವ ಸಮಾಸ. ಅಂದ್ರೆ ದ್ವಂದ್ವ ಸಮಾಸ ಅಂದ್ರೆ ಎಲ್ಲರೂ ಬೇಕಲ್ಲಿ, ಓಕೆನಾ? ರಾಮ, ಕೃಷ್ಣ, ಅರ್ಜುನರು ಎಲ್ಲರೂ ಬೇಕು, ಹೌದಾ? ಬಹುವ್ರೀಹಿ ಸಮಾಸ ಅಂದ್ರೆ ಯಾವ ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆ ಬಿಟ್ಟಾಗಿ ಮತ್ತೊಂದು ಪದ ಅರ್ಥ ಪ್ರಧಾನವಾಗಿರುತ್ತೆ. ಲೈಕ್ ಬಹುವ್ರೀಹಿ ಸಮಾಸ ಸಂಬಂಧಪಟ್ಟಂಗೆ ಮೂರು ಕಣ್ಣುಳ್ಳವನು ಮುಕ್ಕಣ್ಣ, ಮೂರು ಕಣ್ಣುಳ್ಳವನು ಮುಕ್ಕಣ್ಣ, ಓಕೆನಾ? ಅಲ್ಲಿ ಪ್ರಮುಖವಾಗಿ ಸ್ಟೇಟ್ಮೆಂಟ್ ಗಿಂತ ಮತ್ತೊಂದು ಪದ ಪ್ರಧಾನವಾಗಿರುತ್ತೆ ಅಲ್ವಾ? ಪಾಲ ನೇತ್ರ ಯಾರು? ಶಿವ. ಪಾಲ ಅಂದ್ರೇನು? ಹಣೆ. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇಲ್ಲಿ ಕೊಟ್ಟಿರುವಂತದ್ದು ನೋಡಿ, ಬೆಳ್ದಾವರೆ. ಬೆಳ್ದಾವರೆ ಅಂದ್ರೆ ಏನಾಗುತ್ತೆ? ತಮಗೆಲ್ಲ ಅನೇಕ ಬಾರಿ ಪ್ರಸ್ತಾಪವನ್ನು ಮಾಡಿದ್ದೇನೆ. ಏನು? ವಿಶೇಷಣ ವಿಶೇಷ ಸಮಾಸದಿಂದ ಕೂಡಿಯಾಗುವಂತದ್ದು ಈ ಒಂದು ಕರ್ಮಧಾರಯ ಸಮಾಸ. ವಿಶೇಷಣ ಮತ್ತು ವಿಶೇಷ ಬಣ್ಣಿಸ್ಕೊಳ್ತಾ ಇರುತ್ತೆ. ನೋಡಿ, ಇದು ಬಿಡಿಸಿದಾಗ ಬಿಳಿದಾದ ಪ್ಲಸ್ ತಾವರೆ, ಬಿಳಿದಾದ ಪ್ಲಸ್ ತಾವರೆ. ನೋಡಿ, ತಾವರೆ ಯಾವ ರೀತಿಯಾಗಿದೆ ಅಂತ ಹೇಳ್ತಾ ಇದೆ? ಬಿಳಿಯಾಗಿದೆ ಅಂತ ಹೇಳ್ತಾ ಇದೆ. ಅಂದ್ರೆ ಬಣ್ಣಿಸುವಂತ ಕೆಲಸ ಮಾಡ್ತಾ ಇದೆ. ವಿಶೇಷಣ ಅಂದ್ರೆ ಬಣ್ಣಿಸುವುದು, ವಿಶೇಷ ಅಂದ್ರೆ ಬಣ್ಣಿಸಿಕೊಳ್ಳುವುದು. ತಾವರೆ ಬಣ್ಣಿಸ್ಕೊಳ್ತಾ ಇದೆ, ಬಿಳಿದಾದ ತಾವರೆ. ಹಾಗೆ ಇಮ್ಮಾವು, ಇನಿತು ಪ್ಲಸ್ ಮಾವು, ಹೆಜ್ಜೇನು, ಇರಿದು ಪ್ಲಸ್ ಜೇನು, ಹೆಜ್ಜೇನು, ಹೊಸಗನ್ನಡ, ಇಂಚರ. ಓಕೆನಾ? ಈ ರೀತಿ ಏನಾಗ್ತಾ ಹೋಗುತ್ತೆ? ಒಂದು ಲಿಂಗ, ವಚನ, ವಿಭಕ್ತಿಗಳಿಂದ ಸಮನಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿಯಾಗಿರ್ತವೆ. ಅದನ್ನ ಕರ್ಮಧಾರಯ ಸಮಾಸ ಅಂತ ಕರಿತೀವಿ. ಎಕ್ಸಾಂಪಲ್ ಬೆಳ್ದಾವರೆ. ಈಗ ಬೆಟ್ಟದವರೆ ನೋಡಿ, ಬೆಟ್ಟದವರೆ ಏನಾಗುತ್ತೆ? ಎರಡು ನಾಮಪದಗಳು ಸೇರಿ ಆಗುತ್ತದೆ. ನೋಡಿ, ಬೆಟ್ಟದ ಬೆಟ್ಟದ ಪ್ಲಸ್ ತಾವರೆ, ತಾವರೆ, ಬೆಟ್ಟದ ಅನ್ನೋದು ಕೂಡ ನಾಮಪದ, ತಾವರೆ ಅನ್ನೋದು ಕೂಡ ನಾಮಪದ. ಈ ರೀತಿಯಾಗಿ ಎರಡೂ ಪದಗಳು ಕೂಡಿ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ. ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ. ಅದು ಬೆಟ್ಟದನಾಗಿರ್ಲಿ, ನೀರಿಂದನಾಗಿರ್ಲಿ, ಯಾವುದನ್ನಾಗಿರ್ಲಿ, ತಾವರೆ ಇಂಪಾರ್ಟೆಂಟ್. ಉತ್ತರ ಪದಗಳ ಅರ್ಥ ಪ್ರಧಾನವಾಗಿರುತ್ತೆ, ಹೌದಾ? ಹೌದಾ? ಆ ಕಾರಣಕ್ಕೋಸ್ಕರ ಬೆಟ್ಟದವರೇ ಸರಿಯಾಗಿದೆ. ಏಕಾಂಗ ನೋಡಿ, ಏಕಾಂಗ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗೊತ್ತಾಯ್ತು, ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ದ್ವಿಗು ಸಮಾಸ ಒಂದಿಷ್ಟು ಸಂಖ್ಯಾ ವಾಚಕಗಳಿಂದ ಸಂಖ್ಯೆಗಳಿಂದ ಕೂಡಿ ಆಗುತ್ತದೆ, ಓಕೆನಾ? ಈಗ ಏಕಾಂಗ, ಹಾಗೆ ಮುಮ್ಮಡಿ, ಇಮ್ಮಡಿ, ಹೌದಾ? ಅದೇ ರೀತಿಯಾಗಿ ಅನೇಕ ನಾಲ್ಮುಗ, ಏಕವಾದ ಪ್ಲಸ್ ಅಂಗ, ಏಕಾಂಗ, ಈ ರೀತಿಯಾಗಿ ಒಂದಿಷ್ಟು ಸಂಖ್ಯೆಗಳಿಂದ ಕೂಡಿ ಆಗುವಂತ ಸಮಾಸಗಳಾಗಿರುತ್ತೆ. ಹಾಗೆ ಕಣ್ದೆರೆ, ಕಣ್ದೆರೆ ಅಂತ ತಕ್ಷಣ ಇದು ಗೊತ್ತಾಗುತ್ತೆ, ಅದು ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಇದನ್ನು ಕೂಡ ಕ್ರಿಯಾ ಸಮಾಸ ಮೇಲೆ ಕೇಳ್ತಾರೆ. ಕಣ್ಣಂ ಪ್ಲಸ್ ತೆರೆ, ಹೌದಾ? ಹಾಗೆ ನೀರ್ಗುಡಿ, ಕಂಗೆಡು, ಹೌದಾ? ಕಂಗೆಡು ಇಲ್ಲಿ ಏನಾಗುತ್ತೆ? ಕ್ರಿಯಾಪದಗಳು. ಪೂರ್ವ ಪದಗಳಲ್ಲಿ ಏನಾಗಿರುತ್ತೆ? ಒಂದಿಷ್ಟು ದ್ವಿತೀಯ ಸಮಾಸ ಬರ್ತಾ ಹೋಗುತ್ತೆ. ಉತ್ತರ ಪದದಲ್ಲಿ ಕ್ರಿಯಾಪದ ಇರುತ್ತೆ. ಅದನ್ನ ನಾವೇನು ಕರಿತೀವಿ ಅಂದ್ರೆ ಕ್ರಿಯಾ ಸಮಾಸ ಅಂತ ಕರಿತೀವಿ. ಕ್ರಿಯಾ ಸಮಾಸ ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನ ಬಿಟ್ಟರೆ ನಿಮಗೆ ಅಂಶ ಸಮಾಸ ಮೇಲೆ ಕೇಳ್ತಾರೆ. ಈಗ ಲೈಕ್ ಏನಾಗುತ್ತೆ? ಅವ್ಯಯೀ ಭಾವ ಸಮಾಸ ಅಂತ ಕರಿತೀವಿ. ಅವ್ಯಯೀ ಭಾವ ಸಮಾಸವೆಂದು ಯಾವುದನ್ನ ಕರೆಯುತ್ತಾರೆ ಅಂತ ಕೇಳ್ತಾರೆ, ಅದು ಅಂಶಿ ಸಮಾಸ. ಅಲ್ಲಿ ಅಂಶ ಮತ್ತು ಅಂಶಗಳಿಂದ ಕೂಡಿ ಆಗಿರುತ್ತೆ. ಮ್ಯಾಕ್ಸಿಮಮ್ ಅದು ದೇಹಗಳಿಗೆ ಸಂಬಂಧಪಟ್ಟಂತಿರುತ್ತೆ. ಅಂದ್ರೆ ಲೈಕ್ ಏನಾಗುತ್ತೆ? ಕೆಳದುಟಿ, ತುದಿನಾಲಿಗೆ, ಅಂಗೈ, ಹೌದಾ? ಕೊನೆ ಹುಬ್ಬು, ಮುಂಗೈ ಇವೆಲ್ಲವೂ ಕೂಡ ಅಂಶ ಸಮಾಸಕ್ಕೆ ಉದಾಹರಣೆ. ಅಂಶ ಸಮಾಸಕ್ಕೆ. ಈಗ ದ್ವಂದ್ವ ಸಮಾಸ ನಿಮ್ಗೆ ಹೇಳಿದೆ, ಅಲ್ಲಿ ಏನಾಗುತ್ತೆ? ಕೃಷ್ಣಾರ್ಜುನರು, ಧನಧಾನ್ಯಗಳು, ಲವಕುಶರು, ಈ ತರ ಬರ್ತಾ ಹೋಗುತ್ತೆ. ಕೆರೆಕಟ್ಟೆ ಬಾವಿಗಳು, ಗಿಡ ಮರ ಬಳ್ಳಿಗಳು ಅವೆಲ್ಲವೂ ಕೂಡ ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಅದನ್ನ ಬಿಟ್ರೆ ಬಹುವ್ರೀಹಿ ಸಮಾಸ ತಮಗೆಲ್ಲ ಗೊತ್ತಿದೆ, ಈಗ ಆಲ್ರೆಡಿ ಹೇಳಿದೆ, ಮೂರು ಕಣ್ಣುಳ್ಳವನು ಮುಕ್ಕಣ್ಣ, ಹೌದಾ? ಅದು ಬಿಟ್ರೆ ಗಮಕ ಸಮಾಸ ಪ್ರಮುಖವಾಗಿ ನೇಯ್ದ ವಸ್ತ್ರ, ಸುಕ್ಕಾನೆ, ಅರಳು ಮಲ್ಲಿಗೆ ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಆ ಹುಡುಗ, ಈ ಹುಡುಗಿ, ಆ ಬೆಕ್ಕು, ಈ ಬೆಕ್ಕು ಇವುಗಳಿಗೆ ಸಂಬಂಧಪಟ್ಟಂತೆ ನೋಡ್ತೀವಿ, ಅದು ಕೂಡ ಗಮಕ ಸಮಾಸಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆ, ಹೌದಾ? ಅದು ಬಿಟ್ಟು ನಾವು ಬರುತ್ತೆ ಹರಿ ಸಮಾಸ ಬರುತ್ತೆ, ಅಲ್ಲಿ ವಿರುದ್ಧವಾಗಿರುತ್ತೆ, ಕೇಶಿರಾಜನ ಪ್ರಕಾರವಾಗಿ ಅದನ್ನ ವಿರುದ್ಧ ಸಮಾಸ ಅಂತ ಕರೀತಾರೆ, ಹೌದಾ? ಕನ್ನಡ ಪದ ಮತ್ತು ಸಂಸ್ಕೃತ ಪದಗಳು ಎರಡೂ ಸೇರಿ ಆಗುತ್ತದ್ದು ಹರಿ ಸಮಾಸ ಆಗುತ್ತೆ. ಉದಾಹರಣೆ ಮಳೆಗಾಲ, ಮಂಗಳಾರತಿ, ದಳಪತಿ ಇವೆಲ್ಲವೂ ಕೂಡ ಹರಿ ಸಮಾಸಕ್ಕೆ ಉದಾಹರಣೆ. ಓಕೆ, ಇಷ್ಟು ಪ್ರಮುಖವಾಗಿರುವಂತಹ ಸಮಾಸಗಳು ನನ್ನ ಪ್ರಕಾರ ಇದು ಕೂಡ ಕ್ಲಿಯರ್ ಅಂತ ಭಾವಿಸ್ತೀನಿ. ಓಕೆನಾ? ಕ್ಲಿಯರ್ ಆಯ್ತಾ? ಅನೇಕ ಬಾರಿ ಇದನ್ನು ಕೂಡ ಕೇಳಿದ್ದಾರೆ. ಎಸ್, ಹೃದಯ ಬೇನೆ, ಹೃದಯ ಬೇನೆ ಇದು ಕೂಡ ಸರಿಯಾಗುತ್ತೆ. ಕ್ಲಿಯರ್ ಆಯ್ತಾ? ಸೊ ನನ್ನ ಪ್ರಕಾರ ಇದು ಕೂಡ ಕಂಪ್ಲೀಟ್ ನಿಮಗೆ ಕ್ಲಿಯರ್ ಆಯ್ತು. Yes, maximum eighty seven percent ಸರಿ ಉತ್ತರವನ್ನು ಕೊಟ್ಟಿದ್ದೇನೆ. ಸೊ ಮುಂದಿನ ಪ್ರಶ್ನೆ, ಹಾ ಇದು ಕೂಡ ತುಂಬಾ ಸರಳವಾಗಿದೆ, ತುಂಬಾ ಸರಳವಾಗಿದೆ. ಪಿಕ್ ಆನ್ಸರ್ ಮಾಡಿ, ಪಿಕ್ ಆನ್ಸರ್ ಮಾಡಿ, ಎಲ್ಲರೂ ಕೂಡ ಉತ್ತರವನ್ನು ಕೊಡಬೇಕಿತ್ತು, ಯಾಕಂದ್ರೆ ಈಸಿ ಇದೆ. ಇದಕ್ಕಿಂತ ಈಸಿ ಪ್ರಶ್ನೆ ಹಾ welcome to laddu, ಎಂತದು? Welcome to laddu. ಇವತ್ತು ಬಾವಿ ಆಪ್ಷನ್ಸ್ ಇಲ್ಲ, welcome to laddu ಅಷ್ಟೇ, welcome to laddu. Hmm S ಹೇಳಿ, ಇದಕ್ಕೆ ತಪ್ಪು ಉತ್ತರವನ್ನು ಕೊಡಂಗಿಲ್ಲ. ಇದಕ್ಕೆ ನೂರಕ್ಕೆ ನೂರು ಪ್ರತಿಶತ ಎಲ್ಲರೂ ಕೂಡ ಸರಿ ಉತ್ತರವನ್ನು ಕೊಡಬೇಕು. ನೋಡೋಣ, ಹಂಡ್ರೆಡ್ ಪರ್ಸೆಂಟ್ ಬರಬೇಕು ಈಗ ಪರ್ಸೆಂಟೇಜ್ ನನಗೆ ಹಂಡ್ರೆಡ್ ಪರ್ಸೆಂಟ್. ನೋಡಿ, ಪ್ರಮುಖವಾಗಿ ನಮಗೆ ಗೊತ್ತೇ ಇದೆ ದ್ವಿರುಕ್ತಿ. ದ್ವಿರುಕ್ತಿಯಲ್ಲಿ ಎಲ್ಲಿ ನೀವು ಎಡುತ್ತೀರಾ ಅಂತಂದ್ರೆ, ಈಗ ನೋಡಿ ಏನಾಗುತ್ತೆ, ಒಂದು ಎಕ್ಸಾಂಪಲ್ ಲಾಸ್ಟ್ ಟೈಮ್ ಕೊಟ್ಟಿದ್ದೇನೆ ಕೊಟ್ಟಿದ್ದೆ ಯಾವುದು? ಅಬ್ಬಬ್ಬ, ಅಬ್ಬಬ್ಬ ಅಥವಾ ಆಹಾಹಾ ಅಂತ ಕೊಡ್ತೀವಿ. ಇದೇನಾಗುತ್ತೆ, ಅಬ್ಬಬ್ಬ ಅಂತ ತಕ್ಷಣ ನಮಗೆ ಓ ಇದು ಯಾವ್ದು ಸಂಬಂಧಪಟ್ಟಾಗಿದೆ, ಭಾವಾರ್ಥಕ, ಅಲ್ಲಿ ಹೊರಟೋಗ್ಬಿಡ್ತೀವಿ ನಾವು, ಹೌದಾ? ಹೌದಾ? ಸೊ ಅಲ್ಲಿ ಅಲ್ಲಿ ಕೊಟ್ಬಿಡ್ತೀವಿ, ಇಲ್ಲಿ ನಾವು ಎಡುತ್ತೀವಿ ಆಕ್ಚುಲಿ. ಅಬ್ಬಬ್ಬ, ಆಹಾಹಾ ಇವೆಲ್ಲವೂ ಕೂಡ ಏನಾಗುತ್ತೆ ನೋಡಿ, ಅಬ್ಬಬ್ಬ, ಅಬ್ಬ ಪ್ಲಸ್ ಅಬ್ಬ, ಅಬ್ಬಬ್ಬ, ಹಾ ಆಹಾಹಾ ಇದು ಕೂಡ ಅಷ್ಟೇ, ಹೌದಾ? ಈ ರೀತಿಯಾಗಿ ನಾವೇನ್ ಮಾಡ್ತಾರೆ, ಪ್ರಶ್ನೆಗಳನ್ನ ಕೇಳ್ತಾರೆ. ಅಲ್ಲಿ ಅಬ್ಬ ಅಂತ ಇರುತ್ತೆ ಅಷ್ಟೇ, ಭಾವಸೂಚಕ ಬರೀ ಅಬ್ಬ ಅಂತ ಇರುತ್ತೆ ಅಷ್ಟೇ, ಅಬ್ಬ ಆಹಾ ಅಂತ ಇರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ನಾವು ತಪ್ಪನ್ನ ಮಾಡ್ತೀವಿ. ನೋಡಿ, ಇಲ್ಲಿ ಮನೆ ಮಠ ಅನ್ನೋದು ಕೂಡ ಏನಾಗುತ್ತೆ, ಪ್ರಮುಖವಾಗಿ ಮನೆ ಮಠ, ಮನೆ ಮಠ ಅನ್ನೋದು ಒಂದು ದ್ವಿರುಕ್ತಿ ಅಲ್ಲ, ಜೋಡಿ ಪದ, ಜೋಡಿ ಪದ, ಜೋಡಿ ಪದ. ಹಾಗೆ ತುತ್ತ ತುದಿ, ತುದಿ ಪ್ಲಸ್ ತುದಿ, ತುತ್ತ ತುದಿ, ಹೌದಾ? ಅನೇಕ ಬಾರಿ ಕೇಳಿದ್ದಾರೆ. ತುತ್ತ ತುದಿ, ಮಠ ಮಧ್ಯಾಹ್ನ, ಅಟ್ಟಹಾಸ, ಬಗ್ಗುಬಡಿ, ಬಟ್ಟ ಬಯಲು, ಓಕೆನಾ? ಈ ರೀತಿ ಪದಗಳು ಕೇಳಿದಾಗ ದ್ವಿರುಕ್ತಿ ಅಂದ್ರೆ ಎರಡು ಉಕ್ತಿ, ನಮಗೆಲ್ಲ ಹೇಳ್ತೀನಿ, ಸುಮಾರು ಟೈಮ್ ಹೇಳ್ತೀನಿ, ಅದನ್ನ ಬಿಡಿಸಿ ಹೇಳ್ಬೇಕಾಗಿಲ್ಲ. ಸೊ ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಮಾತು ಅಲ್ವಾ? ಸೊ ಅದು ಬಿಡಿಸಿ ಬಂದಾಗ ಎರಡು ಪದಗಳು ಕಾಣಬೇಕು, ಈದಾಗ ನಮ್ಗೆ ಕಂಡ್ಬಿಡ್ತವೆ. ಯಾವ್ಯಾವು? ಈಗ ನೋಡಿ, ನಮ್ಗೆ ಏನಾಗುತ್ತೆ ಅಂದ್ರೆ ಪ್ರಮುಖವಾಗಿ ಈಗ ಲೈಕ್ ದಳ ದಳ ಅಂತ ಇರುತ್ತೆ, ದಳ ದಳ ದ್ವಿರುಕ್ತಿಯನ್ನು ಈದಾಗ ನಾವು ಗುರುತಿಸ್ಬಿಡ್ತೀವಿ. ಆದ್ರೆ ಈ ತರ ಕೂಡಿಸಿ ಬಂದಂತ ಪದಗಳಲ್ಲಿ ಒಂದಿಷ್ಟು ನಮಗೆ ಗೊಂದಲ ಆಗುತ್ತೆ, ಹೌದಾ? ಬಿಡಿಸಿ ಬರಬೇಕು, ಓಕೆನಾ? ಈಗ ಏನಾಗುತ್ತೆ, ಮೊಟ್ಟ ಮೊದಲು, ಹೌದಾ? ನಟ್ಟ ನಡುವೆ, ನಡುವೆ ಪ್ಲಸ್ ನಟ್ಟ ನಡುವೆ, ನಟ್ಟ ನಡುವೆ, ನುಗ್ಗು ನುರಿ, ನುರಿ ಪ್ಲಸ್ ನುರಿ, ಏನು ನುಗ್ಗು ನುರಿ. ನೋಡಿ, ಇಲ್ಲಿ ಪಟಪಟ ಅನೇಕ ಬಾರಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಪಟಪಟ, ಜುಳು ಜುಳು, ಪಳಪಳ, ಕಿಲ ಕಿಲ, ರಪ ರಪ, ಆ ಇವೆಲ್ಲವೂ ಕೂಡ ವಿಶಿಷ್ಟ ಶಬ್ದಗಳನ್ನು ಕೊಡ್ತಾ ಇರುತ್ತೆ. ಇವುಗಳನ್ನ ಅನುಕರಣಾವ್ಯಯ ಅಂತ ಕರಿತೀವಿ, ಅನುಕರಣಾವ್ಯಯ ಅಂತ ಕರಿತೀವಿ. ಕಾಪಿ ಗೀಪಿ ಅಂದ್ರೆ ಇದು ಕೂಡ ಏನಾಗುತ್ತೆ, ಜೋಡಿ ಪದ. ಆದ್ರೆ ಇದು ಒಂದ್ ರೀತಿಯಾಗಿ ನಾವೇನ್ ಕರಿತೀವಿ ಅಂದ್ರೆ ಮಾತಿಗೊಂದು ಗೀತು ಅಥವಾ ಅಸ್ಪಷ್ಟವಾಗಿ ಪ್ರತಿಧ್ವನಿ ಅಂತ ಕರಿತೀವಿ. ಒಂದು ಪದಕ್ಕೆ ಅರ್ಥ ಇರುತ್ತೆ, ಮತ್ತೊಂದು ಪದಕ್ಕೆ ಅರ್ಥ ಇರಲ್ಲ. ಕಾಪಿಗೆ ಅರ್ಥ ಇದೆ, ಆದ್ರೆ ಗೀಪಿಗೆ ಅರ್ಥ ಇಲ್ಲ. ಕಾಪಿ ಗೀಪಿ, ತಲೆಗಿಲೆ, ತಲೆಗೆ ಅರ್ಥ ಇದೆ, ಗಿಲೆಗೆ ಅರ್ಥ ಇಲ್ಲ. ಸೊ ಇಂಥವುಗಳನ್ನ ಅಸ್ಪಷ್ಟ ಜೋಡಿ ನೋಡಿ ಅಥವಾ ಮಾತಿಗೊಂದು ಗೀತು, ಪ್ರತಿಧ್ವನಿ, ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ, ಓಕೆನಾ? ಅಲ್ಲೂ ಅದೇ ತರ ಡೆಪ್ತ್ ಕೇಳಿದ್ರೆ ಹಂಗೆ ಕೊಡಿ ನೀವು. ಈಗ ಕಾಪಿ ಗೀಪಿ ಅಂತ ಕೊಟ್ಬಿಟ್ಟು ಆಯ್ಕೆಯಲ್ಲಿ ಅಸ್ಪಷ್ಟ ಜೋಡಿ ನೋಡಿ ಅಂತ ಕೊಟ್ಟಾಗ ಅದನ್ನ ನಾವು ಟಿಕ್ ಮಾಡಬೇಕು. ಅಥವಾ ಮಾತಿಗೊಂದು ಗೀತು ಅಂತ ಕೊಟ್ಟಿರ್ತಾನೆ ಮತ್ತು ಜೋಡಿ ನುಡಿ ಅಂತ ಕೊಟ್ಟಿರ್ತಾನೆ, ಮಾತಿಗೊಂದು ಮಾತಿಗೊಂದು ಗೀತು ಅಂತ ಕೊಟ್ಟಾಗ ಅದನ್ನ ನಾವು ಟಿಕ್ ಮಾಡಬೇಕು.
ಅವ್ನು ಸ್ಪೆಸಿಫಿಕ್ ಕೇಳಿದ್ರೆ ಅದು ನೋಡ ಗಮನಿಸಬೇಕಾಗುತ್ತೆ. ಓಕೆನಾ? ಹಾಗಾಗಿ ಇಲ್ಲಿ ಆಯ್ಕೆ ತುತ್ತ ತುದಿ ಸರಿಯಾಗಿದೆ. ಕ್ಲಿಯರ್ ಆಯ್ತಾ? ಸೊ ನನ್ನ ಪ್ರಕಾರ ಇದು ಕೂಡ ಕ್ಲಿಯರ್ ಆಯ್ತು. ಅನೇಕ ಬಾರಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಮ್ಯಾಕ್ಸಿಮಮ್ ಇದಕ್ಕೂ ಕೂಡ ಉತ್ತರವನ್ನು ಸರಿಯಾಗಿ ಕೊಟ್ಟಿದ್ದಾರೆ. ಹಾ, ಏಯ್ಟಿ ಪರ್ಸೆಂಟ್. ಹಾ, ಪೆನ್ನು ಗಿನ್ನು ಹ್ಮ್ ಇವೆಲ್ಲವೂ ಕೂಡ ಬರ್ತವೆ. ಆಯ್ತಾ? ಊಟ ಗೀಟ ಇವೆಲ್ಲವೂ ಕೂಡ ಮಾತಿಗೊಂದು ಗೀತು. ಮುಂದಿನ ಪ್ರಶ್ನೆ. ಹಾ, ಇದನ್ನ ಎಚ್ಚರಿಕೆಯಿಂದ ಕೊಡಿ. ಎಷ್ಟು ಜನ ಉತ್ತರವನ್ನ ನಾನು ಪೋಲ್ ಕೊಟ್ಬಿಡ್ತೀನಿ, ಯಾಕಂದ್ರೆ ವೆರಿ ಇಂಟ್ರೆಸ್ಟಿಂಗ್ ಆಗಿದ್ದು, ವೆರಿ ಇಂಟ್ರೆಸ್ಟಿಂಗ್. ಎಷ್ಟು ಜನ ಉತ್ತರವನ್ನು ಕೊಡ್ತೀರಾ ನನಗೆ ವೇಟ್ ಮಾಡೋಕ್ಕಾಗಿದೆ, ನೋಡ್ತೀನಿ. ಮ್ಯಾಕ್ಸಿಮಮ್ ತಪ್ಪು ಕೊಡ್ತೀರಾ ಅಂತ ನನ್ನ ಒಂದು ಅನಿಸಿಕೆ. ಅದನ್ನು ಸುಳ್ಳು ಮಾಡಿ, ನಾನು ಅನ್ಕೊಂಡಿರೋದನ್ನ ಸುಳ್ಳು ಮಾಡಿ ಅಷ್ಟೇ, ಏನಿಲ್ಲ. ಹ್ಮ್ ಕೊಟ್ಟೆ ನೋಡಿ ಪೋಲ್. ನಾನು ಅನ್ಕೊಂಡಿರೋದನ್ನ ಸುಳ್ಳು ಮಾಡಿ ಸುಳ್ಳು ಮಾಡಿ ತೋರಿಸಿ. ಇಲ್ಲ ಸರ್, ನಮಗೆ ಗೊತ್ತಿದ್ದು ಕಾನ್ಸೆಪ್ಟು, ಹಾ ನನಗೆ ಗೊತ್ತಿದ್ದು, ನೀವು ಅಂದ್ಕೊಂಡಿರೋದು ಸುಳ್ಳು ಅಂತ ನನಗೆ ತೋರಿಸಿ. ಈಗ ನೋಡಿ, ಈಗ ಅನೇಕ ಜನ ಉತ್ತರವನ್ನು ಕೊಡ್ತಾ ಇದ್ದಾರೆ. ಆದ್ರೆ ಆದ್ರೆ ಹಾ ಅದನ್ನೇ ಹೇಳ್ತಾರೆ ನಾನು. ಹಾ ನನಗೆ ಗೊತ್ತಿದೆ ನೋಡಿ, ಶೇಕಡ ಕೊಟ್ಟಿರುವಂತಹ ಆಯ್ಕೆಯಲ್ಲಿ ಐವತ್ತು ಪರ್ಸೆಂಟ್, ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಮಾಡಿದ್ರೆ ಸರಿ ಉತ್ತರವನ್ನು ಕೊಟ್ಟಿದ್ದಾರೆ ಅಷ್ಟೇ. ಇನ್ನೆಲ್ಲರೂ ಕೂಡ ತಪ್ಪು ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಇಲ್ಲಿ ಸೂರ್ಯನನ್ನ ಮಾತ್ರ ನೋಡಿದ್ವಿ. ಹೆಂಗೆ ಸರಿ ಇದು, ಯಾಕೆ ತಪ್ಪಾಗುತ್ತೆ? ನಾನು ಕರೆಕ್ಟಾಗಿ ಕೊಟ್ಟಿನಲ್ಲ. ಅಲ್ಲ, ಬರಲ್ಲ ಬರಲ್ಲ, ಕೇಳಿ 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 ಕೇಳಿ. ಸೂರ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೂರ್ಯ ಎಂಬುದು ಯಾವ ಲಿಂಗಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಈ ವಾಕ್ಯವನ್ನು ನೋಡಿ, ಈ ವಾಕ್ಯದಲ್ಲಿ ಸೂರ್ಯ ಎಂಬುದು ಯಾವ ಲಿಂಗಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೂರ್ಯ ಪಶ್ಚಿಮ ದಿಕ್ಕದಲ್ಲಿ ಮೂಡಿದನು. ಇಲ್ಲಿ ಅಂಡರ್ಲೈನ್ ಮಾಡ್ಕೊಳ್ಳಿ, ಮೂಡಿದನು. ಸೂರ್ಯ ಪಶ್ಚಿಮ ದಿಕ್ಕದಲ್ಲಿ ಮೂಡಿದನು ಅಂದ್ರೆ ಅದು ಪುಲ್ಲಿಂಗವಾಗುತ್ತದೆ. ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಮೂಡಿತು, ಅದಕ್ಕೆ ಕೇಳಿದೆ, ವೆರಿ ಇಂಟ್ರೆಸ್ಟಿಂಗ್ ನಂಗೆ ಅಂತ ಕ್ವಶನ್. ಮೂಡಿತು ಅಂತ ಕೇಳಿದಾಗ ಸೂರ್ಯ ಮೂಡಿತು ಅಂತ ಬಂದಾಗ ನಪಂಸಕಲಿಂಗ, ವೆರಿ ವೆರಿ ಇಂಪಾರ್ಟೆಂಟ್. ನಪಂಸಕಲಿಂಗ ಅರ್ಥ ಆಗ್ತಿಲ್ಲ ಕಾನ್ಸೆಪ್ಟ್ ಹೆಂಗೆ ಅಂತ. ನಮಗೆ ಕಾನ್ಸೆಪ್ಟ್ ಈಗ ಗೊತ್ತಿರುತ್ತೆ, ಯಾರು ತಪ್ಪು ಮಾಡ್ತೀವಿ, ಹೆಂಗ್ ತಪ್ಪು ಮಾಡ್ತೀವಿ, ಹಿಂಗ್ ತಪ್ಪು ಮಾಡ್ತೀವಿ. ನಮಗೆ ಸರ್ ನೀವು ಹೇಳಿದ್ರೆ ಸರ್ ಗ್ರಹವಾಚಕಗಳೆಲ್ಲವೂ ಕೂಡ, ಗ್ರಹವಾಚಕಗಳು ಅಂದ್ರೆ ಗ್ರಹಗಳಿಗೆ ಸಂಬಂಧಪಟ್ಟಂತ ಹೆಸರು ಎಲ್ಲವೂ ಕೂಡ ನಪಂಸಕಲಿಂಗ ಅಂತ ನೀವು ಸಾರಿ ಏನು ಪೂರ್ಣಪಂಸಕಲಿಂಗ ಅಂತ ಹೇಳಿದ್ರೆ ಸರ್. ಪೂರ್ಣಪಂಸಕ ಅದರಿದೆ, ಪುಲ್ಲಿಂಗ ಮತ್ತು ನಪಂಸಕಲಿಂಗ ಎರಡೂ ಸೇರಿ ಆಗುವಂತದ್ದು. ಓಕೆ, ಎರಡು ರೀತಿಯಲ್ಲಿ ಬಳಸಬಹುದು. ನೋಡಿ, ಇಲ್ಲೇನ್ ಮಾಡ್ತಾನೆ, ಸ್ಪೆಸಿಫೈ ಮಾಡ್ತಾನೆ ಈ ಒಂದು ವಾಕ್ಯದಲ್ಲಿ ಸೂರ್ಯ ಎಂಬುದು ಏನು ಅಂತ. ಓಕೆನಾ? ಇಲ್ಲಿ ಸೂರ್ಯ ಪಶ್ಚಿಮ ದಿಕ್ಕದಲ್ಲಿ ಮೂಡಿದನು ಅಂದ್ರೆ ಏನಾಯ್ತು, ಇಲ್ಲಿ ಪುಲ್ಲಿಂಗವಾಗಿ ಬದಲಾಯ್ತು. ಸೂರ್ಯ ಪಶ್ಚಿಮ ದಿಕ್ಕಿನಲ್ಲಿ ಮೂಡಿತು ಅಂತ ಬಂದ್ರೆ ಅದು ನಪಂಸಕಲಿಂಗ ಆಗೋದು. ಓನ್ಲಿ ಸೂರ್ಯ ಅಂತ ಕೇಳಿದ್ರೆ ಅವನೇನಾಗುತ್ತೆ ಆಗ ಪೂರ್ಣಪಂಸಕ ಆಗೋದು. ಅರ್ಥ ಆಗ್ತಿಲ್ಲ ಕಾನ್ಸೆಪ್ಟ್ ಹೆಂಗೆ ಅಂತ? ಏನ್ ಕಾನ್ಸೆಪ್ಟ್ ಅರ್ಥ ಆಗ್ತಿಲ್ಲ? ವೆರಿ ವೆರಿ ಇಂಪಾರ್ಟೆಂಟ್ ಈ ಕಾನ್ಸೆಪ್ಟ್ ಅರ್ಥ ಆಯ್ತಲ್ಲ? ಈಗ ಏನಾಯ್ತು, ಈಗ ಶನಿ ಶನಿ ಶನಿಯು ಕಾಡುತ್ತಾನೆ, ಶನಿಯು ಕಾಡುತ್ತಾನೆ ಅಂತ ಬಂದ್ರೆ ಪುಲ್ಲಿಂಗ, ಶನಿಯು ಕಾಡ್ತದಂದ್ರೆ ನಪಂಸಕಲಿಂಗ. ಯಾವ್ದು ಸ್ಟೇಟ್ಮೆಂಟ್ ಕೊಡಿದ್ರೆ ಡೈರೆಕ್ಟ್ ಶನಿ ಅಂತ ಕೊಟ್ಟಪ್ಪ, ಅವಾಗ ಏನಾಯ್ತು, ನಾವು ಪೂರ್ಣಪಂಸಕಲಿಂಗ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಸ್ಟೇಟ್ಮೆಂಟ್ ಕೊಟ್ಟಾಗ ಎಚ್ಚರಿಕೆಯಿಂದ ಹಾಕ್ಬೇಕು ನಾವು, ಆ ಕಾರಣಕ್ಕೋಸ್ಕರ ಕೊಟ್ಟಿದ್ದನ. ಅರ್ಥ ಆಯ್ತಲ್ಲ? ಪುಲ್ಲಿಂಗವಾಗಿಯೂ ಕೂಡ ಬಳಸಬಹುದು, ನಪಂಸಕವಾಗಿ ಲಿಂಗ ಲಿಂಗವಾಗಿ ಬಳಸಬಹುದು. ನಾವು ವಾಕ್ಯವನ್ನು ನೋಡಬೇಕಾಗುತ್ತೆ. ಅದೇನು ವಾಕ್ಯನೇ ಕೊಟ್ಟಿಲ್ಲ, ಡೈರೆಕ್ಟ್ ಕೊಟ್ಟ ಅಂತಂದ್ರೆ ಅವಾಗ ಏನಾಗುತ್ತೆ, ಪೂರ್ಣಪಂಸಕಲಿಂಗವಾಗುತ್ತದೆ. ಕ್ಲಿಯರ್ ಆಯ್ತಲ್ಲ? Very very important. ನಾವು ಆ ಶಬ್ದವನ್ನ ಕೇಳಿದ ತಕ್ಷಣ ನಮ್ಗೆ ಆ ಶಬ್ದ ಒಂದಿಷ್ಟು ಗಂಡಸಿಗೆ ಸಂಬಂಧಪಟ್ಟಂತೆ, ಆ ಪ್ರಯೋಗ ಗಂಡಸು ಎಂಬ ಅರ್ಥವನ್ನು ಕೊಡ್ತಾ ಹೋಗ್ಬೇಕು ಆ ಪದ, ಅವಾಗ ಪುಲ್ಲಿಂಗವಾಗುತ್ತೆ. ಪೂರ್ಣಪಂಸಕಲಿಂಗ ಸಂಬಂಧಪಟ್ಟಂತೆ ಹೇಳಿದ್ರೆ ಎಲ್ಲ ಗ್ರಹವಾಚಕಗಳು, ಬಟ್ ವಾಕ್ಯವನ್ನು ಕೊಟ್ಟಾಗ ಈ ರೀತಿ ಎಚ್ಚರಿಕೆಯಿಂದ ಹಾಕಬೇಕಾಗುತ್ತೆ. ನಿತ್ಯ ನಪುಂಸಕಲಿಂಗ ತಮಗೆಲ್ಲ ಗೊತ್ತಿದೆ. ಶಿಶು, ಕೂಸು, ಮಗು, ದಂಡು ಇವೆಲ್ಲವೂ ಕೂಡ ನೋಡ್ತಾ ಹೋಗ್ತೀವಿ. ಇವುಗಳನ್ನ ನಿತ್ಯ ನಪುಂಸ ನಿತ್ಯ ನಪುಂಸಕಲಿಂಗ ಅಂತ ಕರಿತೀವಿ. ಅದರಲ್ಲೂ ಕೂಡ ಸಜ್ಜನ ಅಂತ ಬರುತ್ತೆ. ಸಜ್ಜನ ದುರ್ಜನ ಅಂತ ಬಂದಾಗ ಅದು ಪುಲ್ಲಿಂಗವಾಗುತ್ತದೆ. ಅದೇನಾಗುತ್ತೆ, ನಿತ್ಯ ನಪುಂಸಕ ಆಗುತ್ತೆ. ಸಜ್ಜನ ದುರ್ಜನ ಬಂದ್ರೆ ಅದೇನಾಗುತ್ತೆ ಅಂದ್ರೆ ಕಾವೇರಿ ಹರಿಯುತ್ತದೆ ಅಂದ್ರೆ ನಪುಂಸಕಲಿಂಗ.